ಮತ್ತೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಇನ್ನೊಂದು ಕೃಷಿಯ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಪ್ರವೀಣ್ ಸರಳಾಯ ಸರ್ ಅವರು ಇಷ್ಟರ ತನಕ ನಮಗೆ ಒಂದು ಥಿಯರಿಟಿಕಲ್ ಆಗಿ ವಿಷಯಗಳನ್ನು ತಿಳಿಸ್ತಾ ಇದ್ದರು. ಇವತ್ತು ಪ್ರಾಕ್ಟಿಕಲ್ ಆಗಿ ಅವರ ದನದ ಹಟ್ಟಿಗೆ, ಆನಂತರ ಕೃಷಿ ತೋಟಕ್ಕೆ, ಆನಂತರ ಯಾವ ಥರ ಅವರು ದನಗಳನ್ನೆಲ್ಲ ಸಾಕ್ತಾ ಇದ್ದಾರೆ ಅಂತ ನಾವು ಪ್ರಾಕ್ಟಿಕಲ್ ಆಗಿ ನೋಡಿಕೊಂಡು ಬರುವ ಸ್ನೇಹಿತರೆ. ಗಂಡ ಹೆಂಡತಿ ಇಬ್ಬರೇ ಕೃಷಿ ಭೂಮಿಯನ್ನು ಸಾವಯವ ಕೃಷಿ ಪದ್ಧತಿಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಹೇಗೆ ಮೇಂಟೈನ್ ಮಾಡ್ತಾ ಇದ್ದಾರೆ, ಅದು ಕೂಡ ಈಗಿನ ಕಾಲದಲ್ಲಿ ಕೆಲಸದವರು ಇಲ್ಲದೇನೆ ಕೃಷಿ ತೋಟವನ್ನು ಹೇಗೆ ಮೇಂಟೈನ್ ಮಾಡ್ತಾ ಇದ್ದಾರೆ, ಆನಂತರ ಅದಕ್ಕೆ ಬಳಸಿರುವಂಥ ಟ್ರಿಕ್ಸ್ ಏನು, ಎಲ್ಲ ಮಾಹಿತಿಯನ್ನು ಪಿನ್ ಟು ಪಿನ್ ನಾವು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಳ್ಳುವ ಸ್ನೇಹಿತರೆ. ಹಾಗೆಯೇ ಇನ್ನೊಂದು, ಕೃಷಿ ಭೂಮಿಯಲ್ಲಿ ಈಗ ನನಗೆ ಸುಮಾರು ಜನ ಕೇಳ್ತಾ ಇದ್ರು, ಎಲ್ಲ ಹೌದು ಮಾರೆ, ಯಾರು ಮಾರೆ ಎರಡು ಮೂರು ವರ್ಷ ಕಾಯುದು, ಕೃಷಿ ಭೂಮಿಯಲ್ಲಿ ಬೇಗ ಫಸಲು ಸಿಗಬೇಕು, ಇವತ್ತಿಂದ ನಾಳೆಗೆ ಫಸಲು ಸಿಗಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗೆಯೇ ಕೃಷಿ ಭೂಮಿಯಲ್ಲಿ ಬೇಗ ಫಸಲು ಸಿಗಬೇಕಾದ್ರೆ ಏನು ಮಾಡಬೇಕು ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರುವ ಸ್ನೇಹಿತರೆ. ಬನ್ನಿ.
ಇದೊಂದು ಬೇಲಿ.
ಅಂಗಳದಲ್ಲಿ ಬೇಲಿ ಹಾಕಿದ್ದೀರಿ ಈಗ ಎಲ್ಲಿ ಹೊರಗೆ ಹೋಗ್ಲಿಕ್ಕಿಲ್ಲಲ್ಲ ದನಗಳೆಲ್ಲ?
ಹೌದು, ಇಲ್ಲ, ಎಲ್ಲ ಇಲ್ಲಿಂದ ಹೊರಗೆ ಹೋಗುದಿಲ್ಲ. ಹಟ್ಟಿಯ ಬಾಗಿಲಿಂದ ನೇರ ಇಲ್ಲಿಗೆ ಬರ್ತವೆ.
ಹಾ ಹಾ ಹಾ.
ಅಲ್ಲಿ ಅಕ್ಕಚ್ಚಿದೆ, ಅದು ಅದು ಹಟ್ಟಿ.
ಹಟ್ಟಿ ಯಾವುದು ಅದು? ಆಚೆ ಇರುವುದು. ಹಾ ಹಾ.
ಇದು ಅದನ್ನು ತಡಿಲಿಕ್ಕಿರುವಂತ ಒಂದು ವ್ಯವಸ್ಥೆ. ಒಳಗೆ ಹೋಗು,
ಬಿಸಿಲು ಕೂಡ ಚೆನ್ನಾಗಿ ಬೀಳ್ತದೆ.
ಚೆನ್ನಾಗಿ ಬೀಳ್ತದೆ ಆರಾಮ್ಸೆ. ಒಂದು ಕಟ್ಟದಷ್ಟು ಹುಲ್ಲು ಹಾಕಿದ್ದೆ, ಅದನ್ನೆಲ್ಲ ತಿಂದು ಈಗ ಆರಾಮ್ಸೆ ಮಲಗಿದ್ದಾವೆ ಇಷ್ಟೊತ್ತಿಗೆ.
ಹಾ ಹಾ.
ಇನ್ನು ಪುನಃ ಹುಲ್ಲನ್ನು ಹಾಕ್ಬೋದು ಬೇಕಿದ್ರೆ. ಅಕ್ಕಚ್ಚು ಈ ತರದ ಇದು ಕುಡಿಲಿಕ್ಕೆ ಬೇಕಾದ ನೀರು ನಾವು ಮುಕ್ತವಾಗಿ.
ಹಾ. ಅದು ದೊಡ್ಡ ದೊಡ್ಡ ಹೋರಿ ಅಲ್ಲ ಅದು?
ಅದು ಹೋರಿ,
ಹೋರಿ ಅದು ಎಲ್ಲಿಂದ ತಂದದ್ದು?
ಅದು ಪುತ್ತೂರಿಂದ ಉದಯಶಂಕರ್ ಅಂತ ಹೇಳೋರು ನಂಗೆ ಕೊಟ್ಟಿರೋದು.
ಹಾ.
ತುಂಬಾ ಸಾಧು ಸ್ವಭಾವದ ಹೋರಿ ಅದು. ಹಾಗಾಗಿ ಅದನ್ನು ಬದಲಾವಣೆ ಮಾಡುದಿಲ್ಲ ನಾನು, ಕರುಗಳನ್ನೇ ಕೊಡುವಂಥದ್ದು ಮಾಡ್ತೇನೆ.
ಅದೇ ಅದೇ.
ಮತ್ತೆ ಈ ದನಗಳಿಗೆ ಬೇರೆ ಈ ಇದೇ ಹೋರಿ ಜೋಡಿ ಮಾಡ್ತದೆ, ಅದರ ಕರುಗಳಿಗೆ ಅದು ಜೋಡಿ ಮಾಡಬಾರ್ದು ಅಂತ ಹೇಳುವಂಥದ್ದು ಇರುವುದು ಆ ದೃಷ್ಟಿ.
ಹೌದು. ಅದು ಎಷ್ಟು ಸಲ ಜೋಡಿ ಮಾಡ್ಬೋದು ಒಂದು ದನಕ್ಕೆ? ಎಷ್ಟು ಸರ್ತಿ ಕೂಡ ಆಗ್ತದೆ ಮಾಡ್ಬೋದು.
ಎಷ್ಟು ಸಲನು ಮಾಡ್ಬೋದು ಒಂದೇ ಹೋರಿ. ಈಗ ಬೆಂಗಳೂರಲ್ಲೊಬ್ರು ಐದಾರು ಏಳು ದನಗಳಿಗೆ ಒಂದು ಹೋರಿ ಅಂತ ಹೇಳಿ ತಳಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ.
ಹಾ ಹಾ.
ಅದು ಎಷ್ಟು ಎಷ್ಟು ಸಲಾನು ಮಾಡ್ಬೋದು, ಪೂರ್ತಿ ಜೀವನ ಪೂರ್ತಿ ಇದೆ ಅದರ ಜೊತೆ ಇದೆ ಅಂತ ಹೇಳುವಂಥದ್ದು ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು, ಅದೇ ಸಮಸ್ಯೆ ಇಲ್ಲ ಅದರಿಂದ.
ಎಷ್ಟು ಏನು ಸಮಸ್ಯೆ ಇಲ್ಲ. ಅದರ ಕರುಗಳಿಗೆ ಮತ್ತೆ ಜೋಡಿ ಮಾಡಬಾರ್ದು ಅಂತ ಹೇಳಿ ಇನ್ಬ್ರೀಡಿಂಗ್ ಮಾಡಬಾರ್ದು.
ಅದೇ ಅದು ಇನ್ಬಿಡ್ ಆಗ್ತದೆ.
ಇಲ್ಲ ಅಂದ್ರೆ ನಾವು ಹೋರಿಯನ್ನು ಬದಲಾಯಿಸೋದು ಮಾಡ್ಬೇಕಾಗ್ತದೆ.
ಹೌದು, ಅದು ಕಷ್ಟ.
ಹಾ, ಅದೇ ಈಗ ತುಂಬಾ ಕಡೆಗಳಲ್ಲಿ ಹೋ ಹೋರಿ ಇದೆ ಅಂತ ಆದ್ರೆ ಅದನ್ನ ಮಾಡ್ಬೋದು. ನಮ್ಮ ಊರಲ್ಲೇ ಏಳೆಂಟು ರೈತರ ಹತ್ರ ಹೋರಿ ಇದೆ ಅಂದ್ರೆ ಬದಲಾವಣೆ ಮಾಡ್ಕೊಳ್ಬೋದು.
ಮಾಡ್ಕೋಬೋದು.
ಇದೆಲ್ಲ ಜಿಲ್ಲೆಯ ಇನ್ನೊಂದು ತುದಿಯಿಂದ ತರಬೇಕು. ಈಗ ಹೋರಿ ಸಾಕುವವರ ಸಂಖ್ಯೆ ಕಮ್ಮಿ ಇರುವ ಕಾರಣಕ್ಕೆ ಅದು ಬದಲಾವಣೆ.
ಹ್ಮ್.
ಈಗ ಹತ್ತಿರದ ಮನೆಯಿಂದಲೂ ದನವನ್ನು ತಗೊಂಡು ಬಂದು ಇಲ್ಲಿ ಜೋಡಿಗೆ ಬಿಡುವಂಥದ್ದು ಇದು ಮಾಡ್ತಾರೆ.
ಬರ್ಲಿ ಕಷ್ಟ ಅದು.
ಇದು ಬ್ಯಾರಲ್ ಅನ್ನು ಅಡ್ಡವಾಗಿ ಕತ್ತರಿಸಿರುವಂತದ್ದು, ಅದಕ್ಕೆ ಅಕ್ಕಚ್ಚು ಮತ್ತೆ ಇದೆಲ್ಲ ತೌಡು ಈ ತರದ ಇದನ್ನು ಕೊಡ್ಲಿಕ್ಕೆ ಸುಲಭವಾಗಿ, ಸ್ವಚ್ಛವು ಸುಲಭವಾಗಿ ಮಾಡ್ಬೋದು.
ಹಾ, ಇದಕ್ಕೆ ಹಾಕಿದ್ರೆ ಆಯ್ತು.
ಹೀಗೆ ಇದು ಹಾಕಿ ಬಿಡ್ಬೋದು.
ಹಾ ಹಾ. ನೀರು ಹಾಕುವ.
ಮಳೆಗಾಲದಲ್ಲಿ ಹುಲ್ಲು ಬೈಹುಲ್ಲನ್ನು ಇದಕ್ಕೆ ಹಾಕುದು ಮಾಡ್ಬೋದು. ಸೈಲೇಜ್ ರೀತಿಯ ಗೊಬ್ಬರ ಇದನ್ನೆಲ್ಲ ಹಾಕಿ ಹಾ ನಂತರ ಅದರಲ್ಲಿ ಇದಿದೆ ಅಂದ್ರೆ ನೀರು ಹಾಕಿ ಸ್ವಲ್ಪ ತೊಳೆದು ಹಾಗೆ ಉಲ್ಟಾ ಮಾಡಿ ಹಾಕಿದ್ರೆ ಹಾ ಹೌದು, ಸುಲಭವಾಗಿ ಇದು ದನಗಳಿಗೆ ತಿನ್ಲಿಕ್ಕೂ ಸಾಮಾನ್ಯ ನೆಲದ ಮಟ್ಟದಲ್ಲೇ ಇರ್ಬೇಕು, ಎತ್ತರ ಇರಬಾರ್ದು.
ಹಾ ಹಾ. ಅದರಲ್ಲಿ ಹಾಕಿದ್ರೆ ಆಯ್ತು. ಕಡಿಮೆ ಖರ್ಚಲ್ಲಿ ಆಗ್ತದೆ ಅದು. ಹೌದು.
ಆ ರೀತಿಯ ಇದಕ್ಕೆ ಸುಲಭ.
ಇದು ತಿನ್ನುವಾಗ ಆಚೆ ಈಚೆ ಆಗುದಿಲ್ವಾ?
ಹಾ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ, ಕಾಲು ಹಿಡಿದು ಎಲ್ಲ ಮಾಡ್ತಾರೆ.
ಅದೇ.
ಅದಕ್ಕೋಸ್ಕರ ಕೆಲವರು ಸ್ಟ್ಯಾಂಡ್ ಮಾಡ್ತಾರೆ, ಹೊಯ್ಗೆ ಎಲ್ಲ ಹೋಗ್ತದೆ ಅಂತ ಏನು ಸಮಸ್ಯೆ ಇಲ್ಲ, ತಿನ್ನುವಂಥದ್ದು ಮಾಡ್ತದೆ.
ಹೌದು ಹೌದು. ಅದೇ ಅದರ ಪಾಡಿಗೆ ತಿಂತ ಇದ್ರೆ.
ಹೌದು ಹೌದು. ಮತ್ತೆ ದೊಡ್ಡ ಸಂಖ್ಯೆಯಲ್ಲಿ ಗೋಶಾಲೆಗಳಲ್ಲೆಲ್ಲ ಐವತ್ತು ಅರವತ್ತು ಇದ್ದಾಗ ಸ್ವಲ್ಪ ಗುದ್ದಾಟಗಳು ಜಾಸ್ತಿ ಮಾಡ್ತಾರೆ.
ಹಾ ಹಾ. ಇರ್ತದೆ.
ಇಲ್ಲಿ ಏಳೇ ಇರುದ್ರಿಂದ ಎರಡು ಇನ್ನೊಂದು ಬ್ಯಾರಲ್ ಅಲ್ಲಿ ಇದೆ, ಅಂದ್ರೆ ಇದರದ್ದೇ ತುಂಡು, ಒಂದನ್ನು ಎರಡು ತುಂಡು ಮಾಡಿರುವಂಥದ್ದು.
ಹೌದು ಹೌದು. ಒಂದು ಆಚೆ ಇಡುದು, ಒಂದು ಈಚೆ ಇಡುದು.
ಹೌದು ಹೌದು. ಇನ್ನೊಂದು ಅಲ್ಲೊಂದು ಟಬ್ ಇದೆ, ಬಕೆಟ್ ಇದೆ, ಎಲ್ಲಿ ನಾಲ್ಕು ಕಡೆಯಲ್ಲಿ ನಾಲ್ಕು ತಿಂತಾ ಇರ್ತವೆ.
ಹ್ಮ್ ಟಬ್ಬಿಗೆ ನೀರು ಹಾಕಿದ್ರೆ.
ಬೂಸಗಳನ್ನೆಲ್ಲ ಕದಡಿಸಿ ಹಾಕಿದ್ರೆ, ನೀರು ಕುಡಿಲಿಲ್ಲ ಕಚ್ಚು ಉಳೀತು ಅಂತಾದ್ರೆ ಸ್ವಲ್ಪ ಬೂಸಗಳನ್ನು ಅದಕ್ಕೆ ಹಾಕಿದ್ರೆ ಪೂರ್ತಿ ಸ್ವಲ್ಪ ಉಳಿಯದ ರೀತಿ ಖಾಲಿ ಮಾಡ್ತಾರೆ.
ಹಾ ಹಾ. ಇದೊಂದು ಒಳ್ಳೆಯ ವ್ಯವಸ್ಥೆ. ಯಾಕೆಂದ್ರೆ ನಾವೆಲ್ಲಿ ಯೋಚನೆ ಮಾಡುದು ಯಾವ್ದಾಗ್ಬೋದು ಅಂತ.
ಹೌದು ಹೌದು ಹೌದು
ಎಲ್ತಿಮಾರ್ ಶೀಟ್ ಹಾಗೆಲ್ಲ ಬೇರೆ ಬೇರೆ.
ಹೌದು ಹೌದು ಹೌದು. ಅದು ಎಲ್ ಟಿ ಮಾರ ಶೀಟಲ್ಲಿ ಮಾಡಿದ್ದು.
ಇದೊಂದು ಶೀಟಲ್ಲಿ ಅದು.
ಇದು ನಾನು ಗುಜರಾತ್ ಅಲ್ಲಿ ಹೋದಾಗ ನೋಡಿರೋದು, ಅಲ್ಲಿ ಗೋಶಾಲೆಗಳಲ್ಲಿ ಇದನ್ನು ಮಾಡಿದ್ರು. ಹಾಗೆ ಇದು ಹೌದು
ಇದೊಂದು ಒಳ್ಳೆಯ ವ್ಯವಸ್ಥೆ. ಕೃಷಿಕರಿಗೆಲ್ಲ ಇಂಥದ್ದು ಸಿಂಪಲ್ ಆಗಿ ಸಿಕ್ಕಿದರೆ ಒಳ್ಳೆಯದೇ.
ಹೌದು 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 ಹೌದು
ಮತ್ತೆ ಹಟ್ಟಿ ಅದು ಹೀಗೆ ಓಪನ್ ಉಂಟಾ? ಆಚೆ ಓಪನ್ ಉಂಟಾ?
ಹೌದು ಓಪನ್ ಉಂಟು. ಕೊಕ್ಕರೆ ನೋಡಿ ಇಲ್ಲಿ ನಮ್ಮಲ್ಲಿ ಈ ಉಣ್ಣಿ ಇದೆ ಅಲ್ಲ, ಈ ಸಮಯದಲ್ಲಿ ಚಳಿ ಸಮಯದಲ್ಲಿ ಜಾಸ್ತಿ ಆಗ್ತದೆ ಅದು.
ಹಾ
ಆದ್ರೆ ಯಾವುದೇ ದನದಲ್ಲಿ ಇಲ್ಲ ಉಣ್ಣಿ ನೋಡಿ ನೀವು, ಮೈಯಲ್ಲಿ ಉಣ್ಣಿ ತುಂಬಿಕೊಂಡು ಬಿಡ್ತವೆ, ಅದಕ್ಕೆ ವಿಷ ಸಿಂಪಡಣೆ ಮಾಡ್ತಾರೆ.
ಹಾ ಹಾ. ಮೈಯಲ್ಲಿ ಬರ್ತದೆ. ಹಾ ಹಾ. ಹೌದು ಹೌದು, ಮೈಗೆಲ್ಲ.
ಈ ಕೊಕ್ಕರೆಗಳು ಸಹಜವಾಗಿ ತಿಂತವೆ, ಅವುಗಳು ಬರುದೇ ಅದನ್ನು ತಿನ್ಲಿಕ್ಕೆ.
ಹಾ ಹಾ.
ಆತರ ನಾವು ಹೊರಗೆ ಬಿಟ್ಟಾಗ ಹೊಟ್ಟೆ ಒಳಗೂ ಬರ್ತವೆ, ಅದು ನಿಯಂತ್ರಣ ಮಾಡಿದ್ರೆ ಅದು ಸುಸ್ಥಿರ.
ಹೌದು, ಬರ್ತವೆ ಅದೇ.
ಅದು ನೀವು ಏನನ್ನೇ ಸಿಂಪಡಣೆ ಮಾಡಿ, ವಿಷದ ಸಿಂಪಡಣೆಯಿಂದ ಕಮ್ಮಿ ಆಗುದಿಲ್ಲ, ಅದು ಮಲ್ಟಿಪ್ಲೈ ಆಗ್ತದೆ.
ಹಾ ಹಾ.
ಆಗ್ಲೇ ನಾನು ಹೇಳಿದಾಗೆ ಮೊಟ್ಟೆ ಜಾಸ್ತಿ ಇಡ್ತದೆ, ಜಾಸ್ತಿ ಆಗ್ತದೆ.
ಹೌದು ಹೌದು.
ಬಾಚಟ್ಟಿ ಇರುವಂತದ್ದು ಇಲ್ಲಿ ಗೋಮೂತ್ರ ಅಲ್ಲಿ ಕೊನೆಯಲ್ಲಿ ಸಂಗ್ರಹ ಆಗ್ತದೆ.
ಹಾ ಹಾ. ಹಾ, ಗೋಮೂತ್ರ ಇಲ್ಲಿಂದ ಲಾಸ್ಟಿಗೆ. ಹಾ ಹಾ ಹಾ.
ಹಾ, ಲಾಸ್ಟಿಗೆ ಸಂಗ್ರಹ ಆಗ್ತದೆ ನೋಡಿ.
ಅಲ್ಲಿ
ನೊಣ ನೊಣ ಸೊಳ್ಳೆ ಏನಿಲ್ಲ, ಗೋಮೂತ್ರ ಸಿಂಪಡಣೆ ಮಾಡಿ ಗುಡಿಸಿ ಬಿಟ್ಟಿದ್ದೇನೆ.
ಎಂತ ಇಲ್ಲ. ಒಂದು ಪ್ರಶಾಂತವಾದ ಒಂದು ಗಾಳಿ ಕೂಡ, ಒಳ್ಳೆ ಸ್ಮೆಲ್ ಕೂಡ ಬರ್ತದೆ.
ಹೌದು ಹೌದು ಹೌದು, ಒಳ್ಳೆ ಇದಿದೆ.
ಪರಿಮಳ.
ಹೌದು, ಒಂದೇ ಒಂದು ಇದು ಕಾಣುದಿಲ್ಲ. ಸ್ವಲ್ಪ ಸೊಳ್ಳೆಗಳ ಕಂಡ್ರೆ ಸ್ವಲ್ಪ ಜಾಸ್ತಿ ಸಿಂಪಡಣೆ ಮಾಡಿದ್ರೆ ಇದಾಗ್ತದೆ. ಇಲ್ಲಿ ಗೋನಂದಾಜಲ ಇದೆ.
ಇದು ಮಾರಾಟಕ್ಕೆ ಅಂತ ಒಂದ್ ಲೀಟ್ರ್, ಐದ್ ಲೀಟ್ರ್, ಹತ್ತು ಲೀಟ್ರ್ ಇದರಲ್ಲಿ ಮಾರಾಟ ಮಾಡ್ತಾ ಇದೆ.
ಹಾ, ನೀವು ಮಾರಾಟ ಕೂಡ ಮಾಡ್ತೀರಿ? ಗೋನಂದ ಜಲ ಮಾತ್ರನಾ?
ಆ, ಗೋತೀರ್ಥ ಅಲ್ಲಿದೆ, ಗೋತೀರ್ಥವೂ ಇದೆ.
ಹಾ ಹಾ.
ಅಲ್ಲಿ ಬ್ಯಾರೆಲ್ಗಳಲ್ಲಿ ಗೋಮೂತ್ರ ಇದೆ.
ಗೋಮೂತ್ರ.
ಇದು ಗೋನಂದ ಜಲ.
ಹಾ ಹಾ.
ಅಲ್ಲಿ ಹಳದಿ ಮತ್ತೆ ಕಪ್ಪು ಇದ್ರಲ್ಲಿರುವುದು ಗೋನಂದ ಜಲ.
ಹಾ, ಹೊರಗಡೆ ಇರುದು.
ಹೌದು, ಅದನ್ನು ಈ ತರ ಕ್ಯಾನಿಗೆ ಹಾಕಿ ಇಡುದು, ತಕ್ಷಣ ಯಾರಾದ್ರೂ ಕೇಳಿದ್ರೆ ಕೊಡುವ ದೃಷ್ಟಿ.
ಹಾ.
ಅಂದ್ರೆ ಸಂಗ್ರಹ ಅದರಲ್ಲಿ.
ಮತ್ತೆ ಅದು ಗೊಬ್ಬರ ಅದು ಎಂತ?
ಅದು ಸೆಗಣಿ, ಸೆಗಣಿಯನ್ನ ಆ ತರ ರಾಶಿ ಹಾಕಿದೆ.
ಸೆಗಣಿ. ಹಾ ಹಾ.
ಒಬ್ರು ಕೊಡಗಿನವರು ಕೇಳಿದ್ದಾರೆ, ನಾನು ಬೈಹುಲ್ಲು ಕೊಡ್ತೇನೆ, ನೀವು ನಂಗೆ ಗೊಬ್ಬರ ಕೊಡಬೇಕು.
ಹಾ, ಸೆಗಣಿ ಕೊಡ್ಬೇಕು.
ಇಷ್ಟವರೆಗೆ ಮಾರಾಟ ಮಾಡ್ಲಿಲ್ಲ, ಸೆಗಣಿ ನಮ್ಮ ತೋಟಕ್ಕೆ ಬಳಕೆ ಮಾಡ್ತಾ ಇದ್ವಿ.
ಹಾ ಹಾ.
ಈ ವರ್ಷ ಅವರು ಕೇಳಿರೋದ್ರಿಂದ ಬೈಹುಲ್ಲು ನಮಗೆ ಅಂದ್ರೆ ವಸ್ತುಗಳ ವಿನಿಮಯದಿಂದ, ಹಣದ ಇದಿಲ್ಲದೆ ಸೆಗಣಿ ಕೊಟ್ಟು ಇದು ಬೈಹುಲ್ಲು ತಗೊಳ್ಳುವಂತ.
ಹಾ ಹಾ. ಇದೆಲ್ಲ ಯಾರು ಮಾಡುದು ಕೆಲಸ ಎಲ್ಲ?
ನಾವೇ ಮಾಡ್ತೇವೆ. ಕೆಲಸದವರು ಹೊರಗಿಂದ ನಮಗೆ ಕೆಲಸದವರು ಇಲ್ಲ, ಯಾರಿಲ್ಲ.
ಇಲ್ಲ, ಕೆಲಸದವ್ರು ಯಾರು ಇಲ್ಲ. ಹಾ
ಒಬ್ಬಳು ಬೈ ಹುಲ್ಲು ಮಾಡ್ಲಿಕ್ಕೆ ಅಂತ ಎರಡು ದಿನಕ್ಕೊಮ್ಮೆ ಬರ್ತಾರೆ.
ಹಾ ಹಾ.
ಅವರು ಬಂದಿಲ್ಲ ಅಂದ್ರೆ ಬೆಳಿಗ್ಗೆ ಬೇಗ ಹೋಗಿ ಹುಲ್ಲು ಮಾಡಿ ತಂದು ಹಾಕುದು. ಇಲ್ಲಾಂದ್ರೆ ಬೈಹುಲ್ಲು ಸಾಕಷ್ಟು ಇದು ಇಡ್ತೇನೆ ನಾನು. ಹೊರಗೋದಾಗ ಹುಲ್ಲು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಿದ್ರೆ ಬೈಹುಲ್ಲು ಸಾಕಷ್ಟು ಇರ್ತದೆ, ಸಂಗ್ರಹ ಇರ್ತದೆ.
ಹಾ ಹಾ.
ಹಾಗಾಗಿ ಅದನ್ನೇ ಹಾಕ್ತೇವೆ ಬೈಹುಲ್ಲನ್ನೇ.
ಈ ಸಾವಯವ ಕೃಷಿ ಪದ್ಧತಿಯಲ್ಲಿ ಇಷ್ಟೆಲ್ಲ ಕೆಲಸ ಇರುವಾಗ ಇದೆಲ್ಲ ಹೇಗೆ ನೀವು ಯಾರು ಕೆಲಸದವರು ಇರದೆ
ಕೆಲಸ ಮಾಡಿ ಮಾಡಿ ನಮಗೆ ಅದೊಂದು ಆ, ಅಭ್ಯಾಸ ಆಗಿಬಿಟ್ಟಿದೆ.
ಅಭ್ಯಾಸ ಆಗಿದೆ ದಿನಚರಿ.
ಆ ಪೂರ್ತಿ ದಿನಚರಿಯಲ್ಲೇ ದಿನಕ್ಕೆ ಎರಡು ಸಲ ಹಟ್ಟಿಯನ್ನು ತೊಳೆಯುವುದು, ಹಾಲು ಕರಿಯುವುದು, ಈ ತರದ ಎಲ್ಲಾ ಕೆಲಸಗಳು ಅದು ತನ್ನಿಂತಾನೇ ಆಗಿಬಿಡುತ್ತೆ. ಮತ್ತೆ ನಮಗೆ ಶರೀರಕ್ಕೆ ವ್ಯಾಯಾಮ ಮತ್ತೆ ಆರೋಗ್ಯ ದೃಷ್ಟಿಯಿಂದ ನಮ್ಮನ್ನು ಸೋಮಾರಿ ಆಗ್ಲಿಕ್ಕೆ ಬಿಡುದಿಲ್ಲ ದನ.
ಹ್ಮ್. ಹಾ ಹಾ. ಬಿಡುದಿಲ್ಲ.
ಹಾಗಾಗಿ ಅದು ರೂಢಿಯಾದ್ರೆ ದೊಡ್ಡ ಹೊರೆ ಅಲ್ಲ ಅದು.
ಹೌದು.
ಮತ್ತೆ ನಮ್ಮಲ್ಲಿ ಸಾಕಷ್ಟು ಬೈಹುಲ್ಲು ಈ ತರದ ಸಂಗ್ರಹ ಇದ್ರೆ ನಮಗೆ ಪಕ್ಕನೆ ಕೆಲಸದವ್ರು ಇಲ್ಲ, ಹುಲ್ಲೆ ಹೇಗ್ ಮಾಡುದು ಈ ತರದ ಸಮಸ್ಯೆನೂ ಇಲ್ಲ.
ಹಾ. ಹೌದು, ಸ್ವಲ್ಪ ಟೆನ್ಷನ್ ಇಲ್ಲ
ಇಲ್ಲ ನಮ್ಮಲ್ಲಿ ನಾನು ನಿತ್ಯ ಇರೋದಿಲ್ಲ ಅಂತ ಇಲ್ಲ. ಅಂದ್ರೆ ಒಂದು ಕಟ್ಟ ಹುಲ್ಲೆಲ್ಲ ಬೆಳಿಗ್ಗೆ ಮಾಡ್ಲಿಕ್ಕೆ ದೊಡ್ಡ ಒಂದು ಎರಡು ಕಟ್ಟ ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎರಡು ಕಟ್ಟ ಹುಲ್ಲಾಗಿ ಬಿಡುತ್ತೆ.
ಆಗ್ತದೆ.
ಅಷ್ಟು ದೊಡ್ಡದಾಗಿ. ಈ ವರ್ಷ ಅಂತೂ ಮಳೆ ಮತ್ತೆ ಮತ್ತೆ ಬರ್ತಾ ಇರೋದ್ರಿಂದ ಹುಲ್ಲು ದೊಡ್ಡ ಪ್ರಮಾಣದಲ್ಲಿ ಇದೆ.
ಹೌದು, ಬೇಗ ಬರ್ತದೆ. ಹೌದು. ತೋಟದ ಹುಲ್ಲು ನೀವು ತೆಗೆಸುದಿಲ್ವಾ?
ತೆಗೆಸುದಿಲ್ಲ. ತೋಟದ ಹುಲ್ಲು ಕತ್ತರಿಸ್ಲಿಕ್ಕೆ ಒಂದು ಪೈಸೆ ಖರ್ಚು ಮಾಡುದಿಲ್ಲ.
ಹಾ. ಹಾಗಾದ್ರೆ ಬಿದ್ದ ಅಡಿ ಅಡಿಕೆ ಎಲ್ಲ ಅಡಿಕೆ ಎಲ್ಲ
ಎಲ್ಲಿ ಆ ಅಡಿಕೆ ಎಲ್ಲಿ ತುಂಬಾ ಗೊನೆ ಎಂತಂದ್ರೆ ಇಲ್ಲ ಬನ್ನಿ.
ಅದೇ ಅದೇ ಅವಳಿಗೆ ಸಿಟ್ಟು ಬರುದು ಅಷ್ಟೇ.
ಅವಳ ಹಾ ಹೌದು,
ಬಾ ಬಾ ಬಾ.
ಅವಳಿಗೆ ಎಟಕುದಿಲ್ಲ, ಅವಳ ಕರು ಇದ್ದಾಳಲ್ಲ.
ಹ್ಮ್. ಕರು ಇದೆ, ಕರು ಇದ್ರೆ ಸ್ವಲ್ಪ ಅದು
ಹ್ಮ್ ಹೌದು.
ತೋಟದ.
ಎಲ್ಲಿ ಕೆಂಪು ಅಡಿಕೆ ಇದಾಗಿದೆ ಅದರ ಬುಡದಲ್ಲೇ ಹುಲ್ಲು ಕತ್ತರಿಸಿ ತಂದ್ರೆ ಪೂರ್ತಿ ಬಿದ್ದಿರುವ ಇದೆಲ್ಲ ಸಿಗ್ತದೆ.
ಹಾ.
ಕೆಲವು ಮೊಳಕೆ ಬಂದ್ರೆ ಅಲ್ಲೇ ನಮಗೆ ಗಿಡ ನೆಡ್ಲಿಕ್ಕೂ ಬೇಕು.
ಹಾ.
ಈಗ ನಿನ್ನೆ ಮೊನ್ನೆ ಇಷ್ಟವರೆಗೆ ಕೊಟ್ಟಿರ್ಲಿಲ್ಲ, ಮೊನ್ನೆ ಒಬ್ರು ಹೈಬ್ರಿಡ್ ಬೇಡ ಊರಿದ್ದೇ ಬಳಕೆ ಮಾಡಿ ಅಂತ ಹೇಳಿದೆ.
ಹಾ ಹಾ. ಹಾ.
ಹಾಗೆ ಒಂದು ಅರವತ್ತು ಗಿಡ ನಮ್ಮಲ್ಲಿಂದಲೇ ತಗೊಂಡು ಹೋದ್ರು, ಮೊಳಕೆ ಬಂದಿರುವಂತದ್ದು.
ಹಾ, ತೋಟದಲ್ಲಿ ಮೊಳಕೆ ಬಂದದ್ದು. ಹಾ ಹಾ.
ಅದು ಹೆಚ್ಚು ಒಳ್ಳೇದು ಅಂತ ಹೇಳುವಂಥದ್ದು.
ಹಾ ಹಾ.
ಈ ರೀತಿ ಗೋಮೂತ್ರ ಸಂಗ್ರಹ ಮಾಡ್ತೇವೆ. ಇದು ಗೋಬರ್ ಗ್ಯಾಸ್.
ಹಾ ಹಾ.
ಇದನ್ನು ತಪ್ಪಿಸಿ ಹಟ್ಟಿಯಿಂದ ಬಂದದ್ದು ಬಕೆಟಿಗೆ ಬೀಳ್ತದೆ.
ಹಟ್ಟಿಂದ ಬಂದದ್ದು ಇದಕ್ಕೆ ಬಕೆಟಿಗೆ ಬೀಳ್ತದೆ. ಹಾ
ಅದನ್ನು ಸಂಗ್ರಹ ಮಾಡಿ ಬ್ಯಾರಲಲ್ಲಿ ಇಡ್ತೇವೆ.
ಹಾ ಸಂಗ್ರಹ.
ಅದರಿಂದ ಗೋತೀರ್ಥ ತಯಾರಿ ಮಾಡುದು.
ಅದಕ್ಕೆ ಸೆಗಣಿ ಹಾಕಿದ್ರೆ ನಮಗೆ ಸ್ಲರಿ ಇರ್ತದೆ.
ಹ್ಮ್ ಇದನ್ನು ಸಿಕ್ಕಿಸಿ ಇಲ್ಲಿಗೆ ಸೆಗಣಿ ಹಾಕಿ, ಈಗ ಹಟ್ಟಿ ತೊಳೆಯುವುದಿಲ್ಲ, ನೇರ ಇಲ್ಲಿಗೆ ನೀರು ಹಾಕ್ತೇವೆ.
ಹ್ಮ್ ಹ್ಮ್
ತೊಳೆದ ನೀರು ಜೋಡಿಕೊಂಡು ಅದು ಗೋಬರ್ ಗ್ಯಾಸಿಗೆ ಹೋಗ್ತದೆ. ಅದರ ಸ್ಲರಿ ಇನ್ನೊಂದು ಬ್ಯಾಗ್ ಟೈಪ್ ಗೋಬರ್ ಗ್ಯಾಸ್ ಇದೆ ಸಿಸ್ಟಮ್, ಅದಕ್ಕೆ ಹೋಗ್ತದೆ.
ಹ್ಮ್
ಸುಮಾರು ಒಂದು ನಲ್ ಅದು ಇದು ಪ್ಲಾಸ್ಟಿಕ್ ಬ್ಯಾಗ್ ಅದು ಅಲ್ಲಿದೆ ನೋಡಿ, ಕಪ್ಪು ಕಾಣ್ತದ.
ಬ್ಯಾಗ್ ಟೈಪ್ ಅಂದ್ರೆ ಹಾ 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 ಸ್ಲರಿಯಿಂದ ಅದು ಈಚೆ ಬರುದು ಈ ಕಡೆ.
ಈ ಇದರಲ್ಲಿ ಬಂದ ಸ್ಲರಿ, ಇದರಲ್ಲಿ ಈಗ ಗ್ಯಾಸ್ ಉತ್ಪತ್ತಿ ಆಗಿದೆ.
ಹಾ
ಇದು ದೀನ ಬಂದು ಇಟ್ಟಿಗೆಯ ರೀತಿಯ ಗೋಬರ್ ಗ್ಯಾಸ್, ಅದರಿಂದ ಬಂದ ಸ್ಲರಿ ಅಲ್ಲೊಂದು ಬ್ಯಾಗ್ ರೀತಿಯ ಸಿಸ್ಟಮ್ ಕಂಪನಿಯ ಇದದು ಗೋಬರ್ ಗ್ಯಾಸ್, ಅದಕ್ಕೆ ಹೋಗ್ತದೆ.
ಹಾ ಹಾ ಹೌದು ಹೌದು ಹಾ ಹೌದು
ನಲವತ್ತು ಶೇಕಡದಷ್ಟು ಮೀಥೇನ್ ಉಳಿದಿರ್ತದೆ, ಅದರಲ್ಲೂ ಗ್ಯಾಸ್ ಬರ್ತದೆ.
ಹಾ ಹಾ ಗ್ಯಾಸ್ ಬರ್ತದೆ.
ನಮಗೆ ಈಗ ಎಲ್ ಪಿ ಗ್ಯಾಸ್ ಅಗತ್ಯ ಬರುದಿಲ್ಲ.
ಹಾ ಎರಡರಲ್ಲೂ ಗ್ಯಾಸ್ ಬರ್ತದೆ.
ಪುನಃ ಅದರಿಂದ ಹೋದ ಸ್ಲರಿ ಅಲ್ಲಿ ಹೊಂಡದಲ್ಲಿ ಅದು ಸೈಫಾನ್ ಆಗಿ ಕೆಳಗಿನ ತೋಟಕ್ಕೆ ಹೋಗ್ತದೆ
ಹಾ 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 ಕೆಳಗೆ ಎರಡು ಇದನ್ನು ದಾಟಿಕೊಂಡು ಸ್ಲರಿ ಹೋಗುದು.
ಹೋಗ್ತದೆ. ಹೌದು, ಮಳೆಗಾಲದನ್ನು ಅಲ್ಲಿ ಒಳಗೆ ಟೆಂಟ್ ಒಳಗೆ ಸಿಲ್ಪಾಲಿನ್ ಶೀಟ್ ಒಳಗೆ ಹಾಕಿ ಅದೀಗ ಎಲ್ಲ ಕಡೆ ತೋಟಕ್ಕೆ ಇದಕ್ಕೆ ಹಾಕುವಂಥದ್ದು ಆಯ್ತು.
ಹಾ
ಇದು ತರಕಾರಿ ನಿನ್ನೆ ಹೇಳಿದೆ, ನಿನ್ನೆ ಸಾಕಷ್ಟು ಕುಂಬಳದ ಬಳ್ಳಿ, ನಿನ್ನೆ ಒಂದು ಹದಿನೈದು ಕುಂಬಳಕಾಯಿ ಕೊಯ್ದೆ, ಈಗಲೂ ಇದೆ ಅದರಲ್ಲಿ ಬಳ್ಳಿಯಲ್ಲಿ.
ಹೌದು ತೋಟ. ಹೌದು, ಬಳ್ಳಿ ಎಲ್ಲ ತುಂಬಾ ಕಾಣ್ತಾ ಉಂಟು ಇಲ್ಲಿ.
ಹ್ಮ್ ಹ್ಮ್ ಹೌದು, ದೊಡ್ಡ ಇಷ್ಟು ದಪ್ಪ, ಒಂದ್ ಇಂಚಿನ ಪೈಪಿನಷ್ಟು ದಪ್ಪ ಇದೆ ಆ ಬಳ್ಳಿ.
ಹಾ ಹಾ ಹಾ
ಅದು ಹಬ್ಬುತ್ತಾ ಹೋಗ್ತಾ ಇದೆ, ಇನ್ನು ಮುಂದಕ್ಕೆ ಹೋಗ್ತಾ ಇದೆ, ಆಗ್ತಾನೆ ಇದೆ.
ಹೌದು.
ಸಾಮಾನ್ಯ ಸ್ಲರಿ ಇದ್ದಲ್ಲಿ ಎಲ್ಲ ಕಡೆಯೂ ಈ ರೀತಿ ಸಹಜವಾಗಿ ಕುಂಬಳ ಬಳ್ಳಿ ಕಾಣ್ತಾ ಇದೆ.
ಹಾ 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 ಇಲ್ಲಿ ಉಂಟು, ಎಷ್ಟು ಕೂಡ ಉಂಟು, ತುಂಬಾ ಉಂಟು,
ಎಲ್ಲ ಇದೆ, ಎಲ್ಲ ಇದೆ. ಹೌದು, ಆ ಥರ ಇನ್ನೂ ಒಂದು ಹದಿನೈದು ಕೊಯ್ದೆ.
ತುಂಬಾ ದಪ್ಪ ದಪ್ಪದಲ್ಲಿ ಉಂಟು ನೀವು ಹೇಳಿದ ಹಾಗೇನೆ.
ಹೌದು ಹೌದು ಹೌದು, ಅದು ಸ್ಲರಿಯ ಕಾರಣಕ್ಕೆ ನಾವೇನು ಪ್ರಯತ್ನ ಪಟ್ಟು ನೆಟ್ಟ ತರಕಾರಿಯೇ ಅಲ್ಲ ಅದು, ಅದಷ್ಟು ಆಗೋದಿಲ್ಲ, ಬರೋದಿಲ್ಲ.
ಹಾಗೆ ನಾವು ಪ್ರಯತ್ನ ಪಟ್ಟು ಎಷ್ಟು ಕಷ್ಟಪಟ್ಟರೆ ಈ ತರ ಬರುದಿಲ್ಲ ಬರುದಿಲ್ಲ.
ಇಲ್ಲೊಂದಷ್ಟು ಇದು ಮನೆಗೆ ಬೇಕಾದ ಇದು ಏನು ಶುಂಠಿ, ಅರಸಿನ, ಒಟ್ಟು ತರಕಾರಿಗಳು, ಹೂವು.
ಶುಂಠಿ
ಈ ಇಲ್ಲಿ ಹಟ್ಟಿಯ ಈ ಭಾಗದಲ್ಲಿ ಬೇಲಿ ಹಾಕಿ ಈಗ ಹುಲ್ಲು ನೆಟ್ಟಿದೆ, ಹೈಬ್ರಿಡ್ ಹುಲ್ಲು ಈ ತರದ್ದು ಎಲ್ಲ ಇದೆ.
ಎಲ್ಲ ಉಂಟು,
ಬಾಳೆಯು ಹೆಚ್ಚು ಕುರುಲೆಗಳು ಬಂದ್ರೆ ಅದನ್ನು ಕತ್ತರಿಸಿ ಕೊಚ್ಚಿ ಹಾಕಿದ್ರೆ ದನ ಒಂದು ಸ್ವಲ್ಪವೂ ಬಿಡದೆ ತಿಂತವೆ.
ಎಲ್ಲ ಖಾಲಿ ಮಾಡ್ತದೆ. ನೀರಿನ ಅಂಶ ಖುಷಿ ಆಗ್ತದೆ,
ಯಾಕಂದ್ರೆ ಚೆನ್ನಾಗಿ ಚೆನ್ನಾಗಿ ತಿಂತವೆ. ಹಾಳೆಯನ್ನು ತಿಂತವೆ. ತೋಟಕ್ಕೆ ಬಿಟ್ಟರೆ ತೋಟದಲ್ಲಿ ಹಾಳೆ ಉಳಿಯುವುದೇ ಇಲ್ಲ, ಸೋಗೆಯನ್ನು ಇದು ಮಾಡಿ ತಿಂತವೆ.
ಎಲ್ಲ ಖಾಲಿ ಆಗ್ತದೆ.
ಹ ಇಲ್ಲಾಂದ್ರೆ ಹಾಳೆ ಕಡ್ಕೊಂಡು ಬಂದು ಕಡಿದುಕೊಂಡು ಬಂದು ಇಲ್ಲಿ ಹಾಕಿದ್ರೆ ತಿಂತವೆ. ಪೂರ್ತಿ ಬಾರಿ
ಈಗ ತೋಟದಲ್ಲಿ ನೀವು ಕೊಯ್ಲು ಮಾಡುದಿಲ್ಲ, ಇದು ಬಿದ್ದ ಅಡಿಕೆಯನ್ನು ಮಾತ್ರ ಹಾಕುದು, ಅದು ಹಾಕುದು.
ಬಿದ್ದ ಅಡಿಕೆಯನ್ನೇ ಹಾಕೋದು, ವಾರಕ್ಕೊಮ್ಮೆ ಅದನ್ನು ಹೆಕ್ಕುವಂಥದ್ದು.
ಅದರಿಂದ ಅಡಿಕೆಯ ತೂಕ ಏನಾದ್ರು ಜಾಸ್ತಿ ಆಗ್ತದೆ?
ಆ, ಹೌದು, ಗಾತ್ರ ದೊಡ್ಡದಾಗ್ತದೆ, ಗುಣಮಟ್ಟನೂ ಚೆನ್ನಾಗಿ ಆಗ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ನಮಗೆ ಹಸಿಕಾಯಿ ಅಡಿಕೆ ಬರೋದೇ ಇಲ್ಲ, ಪಟೋರ ಅಂತ ಹೇಳುವಂಥದ್ದು ತುಂಬಾ ಕಡಿಮೆ ಆಗ್ತದೆ.
ಹಾ ಹಾ
ಎಲ್ಲವೂ ಒಂದೇ ಹಣ್ಣಾಗಿಯೇ ಬಿದ್ದಿರುವಂಥದ್ದು ಆದ ಕಾರಣ ಗುಣಮಟ್ಟ ಚೆನ್ನಾಗಿ, ಗಾತ್ರ ದೊಡ್ಡದಾಗಿ ಬರ್ತದೆ.
ಇದು ಎಷ್ಟು ಹೊಂಡ ಉಂಟು ಇದು?
ಇದ ಇದು ಒಂದು ನಾಲ್ಕು ಫೀಟ್ ಇರ್ಬೋದು ಸೆಪ್ಟಿಕ್ ಟ್ಯಾಂಕ್ ಇದು.
ಹಾ, ನಾಲ್ಕು ಫೀಟ್ ಹೊಂಡ.
ಅಲ್ಲಿ ಇದಿದೆ, ಒಟ್ಟಿಗೆ ಹೊಂಡ ನಾವೇ ಮಾಡಿ ಕೊಡ್ಬೇಕು. ನಂತರ ಸಬ್ಸಿಡಿಯ ಯೋಜನೆ ಅದು ಹದಿನೈದುವರೆ ಸಾವಿರ ಕೊಟ್ರೆ ಹೊಂಡ ಮತ್ತು ಜನ ನಾವು ಕೊಡ್ಬೇಕು, ಸುಮಾರು ಮೂವತ್ತೆರಡು ಸಾವಿರ ಅಂತದ್ದು.
ಹಾ ಹಾ
ಗೊಬ್ಬರ ಗ್ಯಾಸ್ ಚೆನ್ನಾಗಿ ಗ್ಯಾಸ್ ಬರ್ತದೆ.
ಬರ್ತದಲ್ಲ ಇದರಲ್ಲಿ. ಅದು ಫುಲ್ಲು ಕ್ಲೋಸ್ ಇರ್ಬೇಕಾ ಅಥವಾ ಹೇಗಿದು?
ಇದು ಕ್ಲೋಸ್ ಅಂದ್ರೆ ಇದು ಓಪನ್, ಇದು ಅದರಿಂದ ಬಂದ ಸ್ಲರಿ, ಇದರಲ್ಲೊಂದು ರಂಧ್ರ ಇದೆ, ರಂಧ್ರ ಅಂದ್ರೆ ಚೌಕ ಒಂದು ಇದಿದೆ, ಅದು ಪೂರ್ತಿ ಗೋಲಾಕಾರ ಇದೆ.
ಹಾ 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 ಪೈಪ್. ಹಾ ಹಾ
ಅದು ಅಲ್ಲಿ ಸ್ಲರಿ ಇದಾಗಿ ಮೇಲ್ಭಾಗದಲ್ಲಿ ಗ್ಯಾಸ್ ನಿಲ್ತದೆ.
ಗ್ಯಾಸ್
ಗ್ಯಾಸ್ ಹೆಚ್ಚಾದಾಗೆ ಸ್ಲರಿಯನ್ನು ಹೊರಗೆ ತಳ್ತದೆ, ಇದರಲ್ಲಿ ಇಲ್ಲಿಂದ ಹೊರಗೆ ಬರ್ತದೆ.
ಹಾ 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 ಹೌದು, ಇಲ್ಲಿ ಸ್ಲರಿ.
ಇದು ಪೂರ್ತಿ ಟ್ಯಾಂಕಿ, ಸ್ಲರಿ ಟ್ಯಾಂಕ್ ಇದು.
ಹಾ ಹಾ
ಇದರಲ್ಲಿ ಸ್ಲರಿ ಹೆಚ್ಚಾದಾಗ ಇದರ ಭಾರಕ್ಕೆ ಗ್ಯಾಸ್ ಇದಾಗಿ ಅಲ್ಲಿಗೆ ಹೋಗ್ತದೆ.
ಗ್ಯಾಸ್ ಆ ಪೈಪಿನ ಮುಖಾಂತರ ಒಳಗಡೆ ಹೋಗ್ತದೆ.
ಹಾ, ಪೈಪಿನ ಇದಕ್ಕೆ ಹೋಗ್ತದೆ ಅಡಿಗೆ ಮನೆ. ಇದು ತುಂಬಾ ಒಂದು ನೂರು ಮೀಟರ್ ಆಗ್ಬೋದು, ಅಷ್ಟು ದೂರ ಇದೆ ಮನೆ.
ಅಷ್ಟುಂಟು.
ಅಷ್ಟು ದೂರಕ್ಕೂ ಏನು ಇದಿಲ್ಲದೆ ಗ್ಯಾಸ್ ಹೋಗ್ತದೆ ಸುಲಭವಾಗಿ.
ಇದೊಂದು ಗೇಟು ಅಲ್ಲ ತಿರುಗಿಸಿಕೊಳ್ಳಿಕ್ಕೆ
ಗೇಟ್ ವಾಲ್ ಇದೆ. ಹೌದು ಹೌದು
ಸುಲಭದಲ್ಲಿ.
ಹೌದು, ತುಂಬಾ ಚೆನ್ನಾಗಿ ಯಾವುದೇ ಇದಿಲ್ಲದೆ ಗ್ಯಾಸ್ ಬರ್ತದೆ.
ದನದ ಹಟ್ಟಿಗಳು ತುಂಬಾ ಚಂದ ಉಂಟು, ಓಪನ್ ಆಗಿ ಎಲ್ಲ ಗಾಳಿ ಬೀಜಿ ಉಂಟು.
ಹೌದು, ಸಾಮಾನ್ಯ ಓಪನ್ನೇ ಬೇಕು ದನದ ಇದು.
ಹೌದು.
ಇಲ್ಲೆಲ್ಲ ಜಿನೇಗರ್ ಶೀಟೇ ಹಾಕಿದೆ. ಅಲ್ಲಿ ಅಟ್ಟದ ಮೇಲೆಯೂ ಜಿನೇಗರ್ ಶೀಟ್ ಇದೆ, ಹಂಚನ್ನು ತೆಗೆದು ಹಾಕಿದೆ.
ಹಾ ಹಾ
ಅಂದ್ರೆ ಬಿಸಿಲು ನೇರ ಬೀಳ್ತದೆ, ಬೆಳಕು ಸಾಕಷ್ಟು ಬರ್ತದೆ.
ಹಾ ಒಳಗಡೆ ಬೆಳಕು ಬರ್ತದೆ
ಅಲ್ಲಿ ತೆಂಗಿನಕಾಯಿ ಒಣಗಿಸ್ಲಿಕ್ಕೂ ಆಗ್ತದೆ.
ಇಲ್ಲಿ ಒಳಗೆ.
ಅಲ್ಲಿ ಅಟ್ಟ ಇದೆ ನೋಡಿ, ಅದರ ಮೇಲೆ ಜಿನೇಗರ್ ಶೀಟ್ ಇದೆ.
ಹಾ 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 ಹೌದು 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 ಹೌದು
ಅಡಿಕೆ ಒಣಗಿಸ್ಬೋದು, ತೆಂಗಿನಕಾಯಿ ಎಣ್ಣೆ ಮಾಡ್ಲಿಕ್ಕೆ, ತೆಂಗಿನಕಾಯಿ ಮಾಡ್ಲಿ ಇದು ಮಾಡ್ಲಿಕ್ಕೆ ಅಲ್ಲಿದ್ದ ಹಂಚು ತೆಗೆದು ಜಿನೇಗರ್ ಶೀಟೇ ಹಾಕಿದೆ.
ಹೌದು. ಬೆಳಕು ಕೂಡ ಒಳ್ಳೆ ಬರ್ತದೆ, ಇಲ್ಲಾಂದ್ರೆ ಇದು ಕತ್ತಲೆ ಇರ್ತದೆ, ಕತ್ತಲಾಗ್ತದೆ.
ಬೆಳಕು ಚೆನ್ನಾಗಿ ಬರ್ತದೆ, ಕತ್ಲಾಗ್ತದೆ ಹಂಚಿನ ಇದಾದಾಗ ಕತ್ಲಾಗ್ತದೆ.
ಹಾ ಹಾ ಇದೊಂದು ಒಳ್ಳೆಯ ವಿಷಯ.
ಹೌದು,
ನಿಮಗೆ ಲೈಟ್ ಹಾಕಿದಾಗೇನೆ ಬೆಳಕು ಕಾಣ್ತಾ ಉಂಟು ಇಲ್ಲಿ.
ಹಾ, ಲೈಟ್ ಬೆಳದಿಂಗಳಿದ್ದ ದಿನ ರಾತ್ರಿಯೂ ಒಳ್ಳೆ ಬೆಳಕು.
ಹೌದು, ಆ ತರ ಕಾಣ್ತಾ ಉಂಟು ಈಗ.
ಹೌದು ಹೌದು,
ಆ ಬೆಳದಿಂಗೆಲ್ಲ ರಾತ್ರಿ ಕೂಡ ಚಂದ ಕಾಣ್ಬೋದು,
ರಾತ್ರಿಯೂ ಬೆಳಕು ಬೀಳ್ತದೆ ಹಟ್ಟಿಗೆ ಇದಕ್ಕೆ. ಇದು ನೋಡಿ, ಸಗಣಿ ಗುಡಿಸಿದ ನೆಲದ ರೀತಿಯಲ್ಲಿ ಆಗಿದೆ ಈಗ,
ಅಷ್ಟು ಚಂದ ಉಂಟು. ಹಾ, ಅಂಗಳಕ್ಕೆ ಸೆಗಣಿ ಹಾಕಿದ್ದೀರಿ.
ಚಂದ ಆಗಿದೆ. ಹೌದು ಹೌದು, ಮೊನ್ನೆ ಬಂದವರು ಒಬ್ರು ಹೇಳಿದ್ರು, ಒಂದು ಸೊಳ್ಳೆ ನೊಣ ಏನಿಲ್ಲ ಅಂತ.
ಹಾ, ಏನಿಲ್ಲ.
ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ತದೆ ಸ್ವಲ್ಪ, ಯಾಕಂದ್ರೆ ಅಲ್ಲಿ ಇದಿರುದಿಲ್ಲಲ್ಲ.
ಹೌದು
ಹಾಗೆ ಸಂಗ್ರಹ ಮಾಡಿದ ಗೋಮೂತ್ರವನ್ನು ಅಲ್ಲಿಗೂ ಸಿಂಪಡಣೆ ಮಾಡುದು, ಆಗ ಅದರ ಮೊಟ್ಟೆ ನಾಶ ಆಗ್ತದೆ
ಹೌದು. ಇಲ್ಲಿ ಒಂದು ಪರಿಮಳನೇ ಬೇರೆ ರೀತಿಯಲ್ಲಿ
ಬೇರೆ. ಹೌದು, ಯಾಕಂದ್ರೆ ದೇಶಿ ದನದ ಸೆಗಣಿ ಪರಿಮಳನೇ, ಸೆಗಣಿ ವಾಸನೆ ಅಂತ ಬಂದಿರುವುದೇ ಎಚ್ ಎಫ್ ಜರ್ಸಿ ಕಾರಣಕ್ಕೆ.
ಅದೇ.
ಇದನ್ನು ಹೊರಗಡೆ ಬಿಡುದಿಲ್ವಾ?
ಬಿಟ್ಟಿದೆ, ಬಿಟ್ಟಿತ್ತು ಅದರ ಕರು ಅದನ್ನೆಲ್ಲ.
ಹಾ
ಅದೇನಂದ್ರೆ ಸ್ವಲ್ಪ ಪಾಪದ ದನ ಇದು, ಉಳ್ದದ್ದೆಲ್ಲ ಗುತ್ತಾವೆ, ಒಂದ್ ಸೈಡ್ ಅಲ್ಲಿ ನಿಲ್ತದೆ.
ಹಾ ಹಾ
ಹಾಗಾಗಿ ಮೊದ್ಲು ಅದನ್ನು ಬಿಟ್ಟದ್ದು, ಇದನ್ನು ಕಟ್ಟಿ ಹಾಕಿದ್ದಾಗ ಅದನ್ನು ಬಿಟ್ಟ ಮೇಲೆ ಇದನ್ನು ಇದು ಮಾಡಿದೆ.
ಹೌದು.
ಹೊರಗೆ ಮೇಯ್ಲಿಕ್ಕೆ ಅದನ್ನು ಬಿಡ್ತದೆ ಆಮೇಲೆ.
ಇಲ್ಲದೆ ಗುದ್ದಾಡಿಕೊಂಡು.
ಹೌದು ಹೌದು, ಅದು ಒಂದು ಇಪ್ಪತ್ತು ವರ್ಷ ಜಾಸ್ತಿ ಆಯ್ತು ಗದ್ದೆ ಇದ್ದದ್ದು ತೋಟ ಆಗಿದೆ.
ಹಾ ಹಾ
ಮೇಲೆ ಎಲ್ಲ ಗುಡ್ಡದ ತಟ್ಟು ತಟ್ಟು ಅಜ್ಜ ಇರುವಾಗ್ಲೇ ಮಾಡಿರುವ ತೋಟಗಳು. ಈಗ ಬೈಯಲ್ಲು ಸಂಗ್ರಹಕ್ಕೆ ಸ್ವಲ್ಪ ಹಟ್ಟಿಯ ಎತ್ತರವನ್ನು ಕಮ್ಮಿ ಮಾಡಿದೆ. ಈಗ ಒಂದು ಫೋರ್ not seven ಅಲ್ಲಿ ತಂದ್ರೆ ಪೂರ್ತಿ ಒಂದು ಆರು ತಿಂಗಳಿಗೆ ಎಲ್ಲ ಮಳೆಗಾಲಕ್ಕೆ ಮೊದಲೊಮ್ಮೆ ಪೂರ್ತಿ ತುಂಬಿಸಿ ಬಿಡುದು.
ಪೂರ್ತಿ ಆಗ್ತದೆ.
ಈ ಸಮಯದಲ್ಲಿ ಬೈಯಲ್ಲು ಸಿಗುವ ಅಟ್ಟ ಇತ್ತು, ಎತ್ತರದಲ್ಲಿತ್ತು, ಅದನ್ನು ತಗ್ಗಿಸಿದ ಕಾರಣಕ್ಕೆ ಇವತ್ತು ಹೆಚ್ಚು ಹಿಡಿತದೆ.
ಇದೊಂದು ಅಟ್ಟದಾಗೆ ಮಾಡಿದ್ದು ಅದು ಕೂಡ. ಹಾ ಹಾ
ಮೊದಲು ಡಬ್ಬಲ್ ಅಟ್ಟ ಇತ್ತು, ಹಟ್ಟಿ ದೊಡ್ಡದಿತ್ತು.
ಹಾ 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 ದೊಡ್ಡದು.
ಈ ಸಲ ಜಗ್ಗಿ ಎಲ್ಲ ಮೊದಲು ಎಮ್ಮೆಗಳು ಇದೆಲ್ಲ ಜಾಸ್ತಿ ಇತ್ತು, ಎಮ್ಮೆ ಇತ್ತು ಮೊದಲು, ಎಮ್ಮೆ ಕೋಣ ಎಲ್ಲ ಇತ್ತು ಇಷ್ಟು.
ಹಾ, ಎಮ್ಮೆ ಕೂಡ ಸಾಕ್ತಿದ್ರು ಮೊದಲು. ಅದನ್ನ ಯಾಕೆ ಕೊಟ್ಟದ್ದು ಮತ್ತೆ?
ಅದು ನಂತರ ಇದು ಬಂತು ನಿಧಾನಕ್ಕೆ ಎಚ್ ಎಫ್ ಜರ್ಸಿ ಬಂತು.
ಹ್ಮ್ ಅದೆಲ್ಲ ಸಾಕಿ ನಂತರ
ನನ್ನ ಎರಡ್ ಸಾವಿರದ ಹಾ ಹೌದು, ಮತ್ತೆ ಎರಡ್ ಸಾವಿರದ ನಾಲ್ಕಕ್ಕೆ ನಾನು ಬಂದಾಗ ಒಂದು ಎಚ್ ಎಫ್ ಜರ್ಸಿ ಇತ್ತು. ಎಚ್ ಎಫ್ ಅಲ್ಲ, ಜರ್ಸಿ ದನ ಇತ್ತು, ಸಣ್ಣ ಮನೆಗೆ ಬೇಕಾದಷ್ಟು ಇದರಲ್ಲಿ.
ಜರ್ಸಿ ಇದ್ದದ್ದು. ಅದೇ ಅದೇ.
ಆಮೇಲೆ ಈಗ ಪೂರ್ತಿ Malnadgidda ನೂರು ಶೇಕಡ. ಮಧ್ಯದಲ್ಲೊಮ್ಮೆ ಕಾಂಕ್ರೇಜ್ ತಂದಿತ್ತು, ರಾಜಸ್ಥಾನದಿಂದ ತಂದಿರುವಂಥದ್ದು.
ಹಾ ಹಾ ಹಾ
ಅದೆಲ್ಲ ಇಲ್ಲಿಗೆ ಸಮಸ್ಯೆ.
ಸಮಸ್ಯೆ.
ಗೀರ್ ಕ್ರಾಸ್ ಇತ್ತು ನನ್ನ ಹತ್ರ, ಅದು ಕೂಡ ಕೆಚ್ಚಲು ಬಾವು ಸಮಸ್ಯೆ. ಈ ತರ ಮಲೆನಾಡು ಗಿಡ್ಡದಷ್ಟು ಸೂಕ್ತ ಅಂದ್ರೆ ಯಾವುದೇ ವೈದ್ಯರೇ ಬರ್ಬೇಕಾಗಿಲ್ಲ, ವೈದ್ಯರು ಅಗತ್ಯವೇ ಬರುವುದಿಲ್ಲ ಅಂತ ಹೇಳುವ.
ಹಾ, ಗಿರಿಗೂ ಬರ್ತದೆ. ಹೌದು, ನಮ್ಮ ಪ್ರದೇಶಕ್ಕೆ ಮಲೆನಾಡು ಗಿಡ್ಡನೇ ಸೂಕ್ತ.
ಹೌದು, ಒಂದು ಹೋರಿಯು ಇದ್ರೆ ನಿಮಗೆ ಇನ್ಸಾಮಿನೇಷನಿಗೂ ಡಾಕ್ಟರ್ ಬೇಕಾಗೋದಿಲ್ಲ.
ಹೌದು, ಬೇಕಾಗಿಲ್ಲ. ಕಡಿಮೆ ಹಾಲು, ಕೆಚ್ಚಲು ಬಾವಿನ ಸಮಸ್ಯೆ ಇಲ್ಲ.
ಹೌದು ಹೌದು, ಮತ್ತೆ ಏನು ಸಮಸ್ಯೆ ಇಲ್ಲ.
ನಾವು ಮನೆಯಲ್ಲಿಲ್ಲ ಒಂದು ಹೊತ್ತು ಬೇಕು ಅಂತ ಹೇಳಿದ್ರೆ ಕರುವನ್ನು ಬಿಟ್ಟು ಬಿಟ್ರೆ ಆಯ್ತು.
ಹ್ಮ್ ಹೌದು, ನಾವೆಲ್ಲ ಪಕ್ಕನೆ ಹೋಗ್ಲಿಕ್ಕಿದೆ ಅಂತಾದ್ರೆ ಕರುವನ್ ಜೊತೆ ಕಟ್ಟಿ ಹೋದ್ರೆ ಅದು ಸಮಸ್ಯೆ ಇಲ್ಲ, ಕರಿಬೇಕಂತಿಲ್ಲ.
ಹೌದು, ಆ ದಿನ ಆ ದಿನ ಹಾಲು ಕರಿಬೇಕು ಅಂತ ಇಲ್ಲ.
ಆಹಾರ ತುಂಬಾ ಕಡಿಮೆ ಸಾಕು, ಹತ್ತನೇ ಒಂದು ಭಾಗ ಸಾಕು ಇದಕ್ಕೆ ಮಲೆನಾಡು ಗಿಡ್ಡಕ್ಕೆ.
ಹತ್ತನ್ನೊಂದು. ಇದು ಎಂತ ಸುಣ್ಣ?
ಸುಣ್ಣ, ಇದು ದನಕ್ಕೆ ನಾವು ಸುಣ್ಣದ ನೀರು ಅದನ್ನು ಕೊಡ್ಬೇಕು.
ಹ ಹ
ಅಂದ್ರೆ ಈಗ ಹಿಂಡಿಯನ್ನು ನಾವು ಹಿಂಡಿಯನ್ನು ನೆನೆ ಹಾಕೋದೇ ಸುಣ್ಣದ ನೀರಲ್ಲಿ ಮಾಡ್ತೇವೆ.
ಹ
ಒಂದು ಇಪ್ಪತ್ತೈದು ಲೀಟರ್ ಇದಕ್ಕೆ ಕ್ಯಾನಲ್ಲಿ ಇದರಲ್ಲಿ ಬಕೆಟಿಗೆ ಸುಣ್ಣ ಹಾಕಿ ಒಂದು ಕೆಜಿ ಎರಡು ಕೆಜಿಯ ಸುಣ್ಣದ ಚಿಪ್ಪನ್ನು ಹಾಕಿದ್ರೆ ನೀರಾಗ್ತದೆ.
ಹ ಹ
ಸಾಮಾನ್ಯ ಒಂದು ಒಂದೂವರೆ ತಿಂಗಳೆಲ್ಲ ಅದನ್ನೇ ಆ ನೀರನ್ನೇ ಬಳಕೆ, ಕ್ಯಾಲ್ಸಿಯಂ ದೃಷ್ಟಿಯಿಂದ ಮೇಲಿನ ತಿಳಿ ನೀರನ್ನು ಹಿಂಡಿಯ ಜೊತೆ ಕೊಡುವಂಥದ್ದು.
ಆ ಮೇಲಿನ ಅದೀಗ ನಾವು ಎಷ್ಟು ದಿನ ಸ್ಟಾಕ್ ಇಡಬೇಕು ಅಂದ್ರೆ, ಈಗ ನಾವು ಇವತ್ತು ಬಕೆಟ್ ಅಲ್ಲಿ ಸುಣ್ಣ ಹಾಕಿದೆವು, ಎಷ್ಟು ಕೊಡ್ಬೋದು?
ಹ ನಾಳೆಯಿಂದಲೇ ಕೊಡ್ಬೋದು. ಮೇಲೆ ತಿಳಿ ಅಡಿಗೆ ನಿಲ್ತದಲ್ಲ ಅದು, ಇದೆಲ್ಲ ಸುಣ್ಣ ಎಲ್ಲ, ತಿಳಿ ನೀರನ್ನು ಕೊಡ್ಲಿಕ್ಕೆ ಶುರು ಮಾಡಿ.
ಹೌದು, ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು?
ಮತ್ತೆ ಮತ್ತೆ ಸಾಮಾನ್ಯ ಒಂದು ದನಕ್ಕೆ ಒಂದು ಇನ್ನೂರು ಎಮ್ ಎಲ್ ಸಿಗುವಷ್ಟು ತೆಂಗಿನ ಹಿಂಡಿ, ಎಳ್ಳಿಂಡಿ ಇದನ್ನೆಲ್ಲ ಅದರಲ್ಲಿ ಇದು ಮಾಡುದು, ಸೋಸಿ ಇಡುದು.
ಇಲ್ಲ, ಹಾ ಹಾ
ಮತ್ತೆ ಜೋಳ ಬೂಸ, ರಾಗಿ ಬೂಸ, ಇದ್ರದ್ದು ಉದ್ದಿನ ಬೂಸ, ತೌಡು, ಇದರ ಕಡಲೆ ಸಿಪ್ಪೆ, ಈ ತರ ವೈವಿಧ್ಯ ಒಂದು ಐದಾರು ರೀತಿಯ ಬೂಸಗಳನ್ನು ಮಿಶ್ರಣ ಮಾಡ್ತೇನೆ.
ಹಾ
ನಂತರ ಹಿಂಡಿ ಒಂದು, ಕಡ್ಡಿ ಹಿಂಡಿ ಒಂದು, ಇಷ್ಟು ಅದಕ್ಕೆ ಕೊಡ್ತದೆ.
ಹಾ ಹಾ
ಅಂದ್ರೆ ವೈವಿಧ್ಯ ಜಾಸ್ತಿ ಸಿಗಬೇಕು ಹೇಳೋ ದೃಷ್ಟಿಯಿಂದ ಅದನ್ನು ಮಿಶ್ರಣ ಮಾಡಿ ಭಾರಿ ಸ್ವಲ್ಪ ಪ್ರಮಾಣದಲ್ಲಿ, ಇಷ್ಟು ಏಳು ದನಗಳಿಗೆ ಸಾಮಾನ್ಯ ಒಂದು ಬೆಳಿಗ್ಗೆ ಮತ್ತೆ ಸಂಜೆ ಸೇರಿದ್ರೆ ಒಂದು ಹದಿನೈದು ಕೆಜಿ ಅಷ್ಟು.
ಹೌದು. ಹಾ ಹದಿನೈದು
ಉಳಿದ ದನಗಳಿಗೆ ಒಂದಕ್ಕೆ ಕೊಡುವಂಥದ್ದನ್ನು ಇದು ಏಳಕ್ಕೆ ಕೊಡ್ತೇವೆ ನಾವು.
ಹೇಳಕ್ಕಿದೆ. ಇದು ಈಗ ಎಲ್ಲ ಗೋನಂದ ಜಲ ಅಲ್ವಾ?
ಇದೆಲ್ಲ ಗೊತ್ತುಂಟು. ಒಂದ್ ಲೀಟ್ರ್
ಇದಕ್ಕೆಲ್ಲ ಹೇ- ಹೇಗೆ ಲೀಟ್ರಿಗೆಲ್ಲ?
ಇದು ಐನೂರು ರೂಪಾಯಿ ಲೀಟ್ರಿಗೆ.
ಹಾ, ಅದು ಒಂದು ಕ್ಯಾನಲ್ಲಿ ಲೀಟರ್ ಉಂಟಾ? ಒಂದು ಹಾ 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 ಹಾ.
ಅದು ಒಂದ್ ಲೀಟರ್ನ ಇದು, ಇದು ಐದು ಲೀಟರ್ ಇದ್ದು, ಅದು ಹತ್ತು, ಇದು ಇಪ್ಪತ್ತು ಲೀಟರ್ ಇದ್ದು.
ಇದನ್ನು ನಾವೀಗ ತೋಟಕ್ಕೆ ಹೇಗೆ ಬಳಸ್ಬೋದು?
ಹ್ಮ್ ತೇವಾಂಶ ಇದೆ, ಇಷ್ಟು ಹುಲ್ಲಿನ ಮುಚ್ಚಿಗೆ ಎಲ್ಲ ಇದೆ ಅಂತ ಆದ್ರೆ ಒಂದೊಂದು ಬುಡಕ್ಕೆ ಹತ್ತತ್ತು ಎಮ್ ಎಲ್ ಹಾಕಿದ್ರು ಸಾಕು.
ಹಾ ಸಾಕು.
ಹ್ಮ್ ಸ್ವಲ್ಪ ಅಡಿಯಲ್ಲಿ ಸ್ವಲ್ಪ ದಪ್ಪ ಇದಿರ್ತದೆ, ಚೆನ್ನಾಗಿ ಕದಾಡಬೇಕು.
ಹಾ
ಬಕೆಟಿಗೆ ಹಾಕೊಂಡು ಕದಾಡಿ ಹಾಕುವಂಥದ್ದು ಮಾಡಬೇಕು.
ಅಂದ್ರೆ ನೀರು ಮಿಕ್ಸಿಂಗ್ ಬೇಕೇನಾದ್ರು?
ನೀರು ಮಿಕ್ಸಿಂಗ್ ಅಗತ್ಯ ಇದೆ ಅಂತ ಆದ್ರೆ ನಿಮಗೆ ಸುತ್ತಲೂ ಎರಿಬೇಕು ಅಂತ ಹೇಳುವಂಥದ್ದಿದ್ರೆ, ಜೀವಿಗಳ ಸಾಮಾನ್ಯ ನೀವು ಒಂದೇ ಕಡೆ ಹಾಕಿದ್ರು ಬಂದು ತಿಂದು ಹೋಗ್ತವೆ, ಜೀವಿಗಳಿಗೆ ಆಹಾರ ಇರೋದ್ರಿಂದ.
ಹಾ ಹಾ ಹೌದು ಹೌದು.
ಸುತ್ತಲೂ ಎರಿಬೇಕು ಅಂತ ಹೇಳುವಂಥದ್ದಿದ್ರೆ ಅದೇ ಒಂದು ಅರ್ಧ ಲೀಟ್ರಿಗೆ ಹತ್ತು ಎಮ್ ಎಲ್ ಸಿಗುವ ರೀತಿ ಮಾಡ್ಬೇಕು ಅಂತಾದ್ರೆ ಐವತ್ತು ಲೀಟ್ರಿಗೆ ಒಂದ್ ಲೀಟರ್ ಹಾಕಿ ಅರ್ಧ ಅರ್ಧ ಲೀಟರ್ ಒಂದೊಂದು ಬುಡಕ್ಕೆ ಹಾಕ್ಬೋದು. ಆಗ ಎರಡು ಬಕೆಟ್ ಅನ್ನು ಹಿಡ್ಕೊಂಡು ಹೋದ್ರೆ ನೀವು ಐವತ್ತು ಗಿಡಕ್ಕೆ ಹಾಕ್ಬೋದು.
ಹೌದು ಹಾಕ್ಬೋದು.
ಅಂದ್ರೆ ಹಾಕುದು ತುಂಬಾ ಲೇಬರ್ ದೃಷ್ಟಿಯಿಂದ ನಾವೇ ಹಾಕಿ ಬಿಡ್ಬೋದು.
ಹಾಕಿ
ನೀವು ಹಾಗೆ ಹಾಕ್ತೀರಿ ಅಂತಾದ್ರೆ ಇದನ್ನು ಬಕೆಟಿಗೆ ಹಾಕೊಂಡು ಒಂದು ಹತ್ತು ಎಮ್ ಎಲ್ ಒಂದು ಮುಚ್ಚಳ ಇಟ್ಕೊಂಡು ಬುಡ ಬುಡಕ್ಕೆ ಹಾಕ್ತಾ ಹೋದ್ರೆ ಸಾಕು.
ಆಯ್ತು, ಅದು ಸು- ಅದು ಸುಲಭ, ನಿಜವಾಗಿ ಸುಲಭ.
ಅದು ತುಂಬಾ ಸುಲಭ. ಹ ಇದು ನೀರು ಹಾಕ್ಬೇಕು ಅಂತ ಹೇಳುವಂಥದ್ದಿದ್ರೆ ಅದೇ ಎರಡು ಬಕೆಟ್ ನೀರಿಗೆ ಅರ್ಧ ಅರ್ಧ ಲೀಟರ್ ಅಂದ್ರೆ ಒಂದ್ ಲೀಟರ್ ಹಾಕಿ.
ನೀ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಬೇಕನ್ನೋ ಅನಿವಾರ್ಯತೆ ಯಾವಾಗ ಬರ್ತದೆ?
ಏನಂದ್ರೆ ಅದೇ ತೇವಾಂಶ ಕಮ್ಮಿ ಇದೆ ಭೂಮಿಯಲ್ಲಿ, ನಂತರ ಮುಚ್ಚಿಗೆ ಮುಚ್ಚಿಗೆ ಇದೆ, ಮುಚ್ಚಿಗೆ ಇಲ್ಲ ಅಂತ ನೇರ ಇದು ಬೀಳ್ತದೆ, ಬಿಸಿಲು ಬೀಳ್ತದೆ.
ಕಮ್ಮಿ ಡ್ರೈ ಭೂಮಿ ಆದ್ರೆ
ಅಂತ ಸಂದರ್ಭದಲ್ಲಿ ಒಂದು ಸಂಜೆಯ ಹೊತ್ತಿಗೆ ನೀರು ಹಾಕಿ ಹಾಕುವಂಥದ್ದು ಮಾಡ್ಬೇಕು.
ಹ,
ಮರುದಿನ ಬೆಳಗಾಗೋದಕ್ಕೆ ಮೊದಲು ಅದು ಜೀವಿಗಳು ಬಂದು ತಿಂದು ಅದು ವೃದ್ಧಿ ಆಗುವಂಥದ್ದು, ಅವುಗಳು ಮತ್ತೆ ನೆರಳಿದ್ದ ಕಡೆಗೆ ಹೋಗಿ ಸುರಕ್ಷಿತ ಆಗ್ತವೆ.
ಅದೇ
ಒಮ್ಮೆಗೆ ಬರ್ಲಿಕ್ಕೆ ಅಲ್ಲಿ ವ್ಯವಸ್ಥೆ ಬೇಕು.
ಅದೇ ಈಗ ಸ- ಅಂತ ಭೂಮಿಯಲ್ಲಿ ಕೂಡ ಸಂಜೆ ಹೊತ್ತಾದ್ರೆ ನೀರು ಮಿಕ್ಸ್ ಮಾಡ್ಬೇಕು ಅಂತಿಲ್ಲ ಅಲ್ಲ?
ಹ್ಮ್ ಇಲ್ಲ, ಸಂಜೆ ನೆರಳಿರ್ತದಲ್ಲ, ಹ ಹ ಹ ಐದು ನಾಲ್ಕು ಗಂಟೆ ಐದು ಗಂಟೆ ನಂತರ ನೀರು ಮಾಡದೆ ಹಾಗೆ ಒಂದೊಂದು ಬುಡಕ್ಕೆ ಹತ್ತತ್ತು ಎಮ್ ಎಲ್ ಹೂವಿನ ಕುಂಡಗಳಿಗಿರ್ಬೋದು, ತುಳಸಿ ಗಿಡಕ್ಕಿರ್ಬೋದು, ತರಕಾರಿ ಗಿಡಕ್ಕಿರ್ಬೋದು, ಹಾಗೆ ಹತ್ತು ಎಮ್ ಎಲ್ ಹಾಕ್ಬೋದು.
ಒಂದು ಐದು ಗಂಟೆ ಹೊತ್ತಿಗೆಲ್ಲ ನೀರು ಮಿಕ್ಸ್ ಮಾಡದೆ ಹಾಕ್ಬೋದು. ಅದೇ. ಹಾ, ಇದು
ಮಲ್ಲಿಗೆ ಗಿಡ, ತರಕಾರಿ ಗಿಡ, ಅದಕ್ಕೂ ತುಂಬಾ ಪರಿಣಾಮ.
ಅದಕ್ಕೂ ಕೂಡ ಹತ್ತು ಎಮ್ ಎಲ್ ಹಾಕ್ಬೋದು.
ಒಬ್ರಂತೂ ಬೆಂಡೆಕಾಯಿ ವಿಮಲ ಅಂತ ಬಾಯರ್ನವರು, ಅವರು ಗಿಡ ನೆಟ್ಟು ಎರಡು ಮೂರು ತಿಂಗಳಾದ್ರೂ ಬೆಂಡೆಕಾಯಿ ಆಗ್ಲಿಲ್ಲ, ಕಡಿಲಿಕ್ಕೆ ಹೊರಟಿದ್ರು.
ಹಾ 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 ಹಾ
ನಮ್ಮವರೊಬ್ರು ತಗೊಂಡೋಗಿ ಇದು ಕೊಟ್ರು, ಇದು ಹಾಕಿದ ತಕ್ಷಣ ಬೆಂಡೆಕಾಯಿ ಆಗ್ಲಿಕ್ಕೆ ಶುರು ಆಯ್ತು.
ಇದರ ಪರ್ಸೆಂಟೇಜ್ ಸ್ವಲ್ಪ ಜಾಸ್ತಿ ಆದ್ರೆ ಹೇಗೆ ಅದಿತು?
ಅವರ ಏನಾಗುದಿಲ್ಲ, ಹೆಚ್ಚು ಭಾರಿ ಹೆಚ್ಚಾದ್ರೂ ಏನು ದೋಷ ಏನಾಗುದಿಲ್ಲ.
ಏನಾಗುದಿಲ್ಲ. ಅದೇ.
ಇದ್ರಲ್ಲಿ ಅಂತ ಖಾರವಾದ್ದು ಏನಿರುದಿಲ್ಲ. ಮಜ್ಜಿಗೆ ಇದೆಲ್ಲವೂ ನಾಲ್ಕು ತಿಂಗಳು ಇದಾದ್ರಿಂದ ಈಗ ಗೋಮೂತ್ರ ಹೇಗೆ ಸುಟ್ಟಾಗ್ತದೆ ಆ ತರದ ಪರಿಣಾಮವು ಇದರಲ್ಲಿ ಇರುವುದಿಲ್ಲ ಇರುವುದಿಲ್ಲ ಏನ್ ತೊಂದರೆ ಆಗುದಿಲ್ಲ.
ಹಾ ಹಾ ಇರುದಿಲ್ಲ. ಅದು ಬೇರೆ ಗೊಬ್ಬರ ಕೂಡ ಸ್ವಲ್ಪ ಕೊಟ್ರೆ ಒಳ್ಳೇದು, ಸೊಪ್ಪೆಲ್ಲ ಜೊತೆಗೆ
ಕೊಟ್ರೆ ಜೊತೆಗೆ, ಇಲ್ಲಾಂದ್ರೂ ಜೀವಿಗಳು ಮಣ್ಣಿನಲ್ಲಿ ಇದ್ದೇ ಇರ್ತವೆ.
ಇರ್ತದೆ.
ಸೆಗಣಿ ಈ ತರದ ಗೊಬ್ಬರ ಕೊಟ್ಟಾಗ ಅದರಲ್ಲೂ ಒಂದಷ್ಟು ಜೀವಿ ಇರ್ತದೆ, ಅದಕ್ಕೆ ಇನ್ನೂ ವೃದ್ಧಿ ಆಗ್ಲಿಕ್ಕೆ ಪೂರಕ ಇದಾಗ್ತದೆ.
ಹೌದು. ಮತ್ತೆ ಇದನ್ನು ನಾವು ಮದ್ದು ಸಿಂಪಡಣೆ ಮಾಡ್ತೇವಲ್ಲ, ಆ ತರ ಮಾಡ್ಲಿಕ್ಕೆ ಆಗ್ತದಾ ತೋಟದಲ್ಲಿ?
ಹ್ಮ್ ಆಗ್ತದೆ. ಗಿಡಗಳ ಇದಕ್ಕೆ ಸಿಂಪಡಣೆ ರೀತಿಯಲ್ಲೂ ಮಜ್ಜಿಗೆ, ಗೋಮೂತ್ರ ಎಲ್ಲವೂ ಇರುವುದ್ರಿಂದ ಮೇಲೆ ಸಿಂಪಡಣೆ ದೃಷ್ಟಿಯಿಂದ ಉಪಯೋಗ ಮಾಡಬಹುದು.
ಹ. ತೋಟಕ್ಕೆ ಮ್, ಆ, ಅಡಿಕೆ ಮೇಲೆ ಹೋಗಿ ಸಿಂಪಡಣೆ ಮಾಡ್ತೇವೆ ಹಾಗೆ.
ಸಿಂಪಡಣೆ ಮಾಡುವುದು ಆ ಮಾವಿನ ಹಣ್ಣಿನ ಗಿಡಗಳಿಗೆ ಇದಕ್ಕೆಲ್ಲ ಸಿಂಪಡಣೆ ಮಾಡಿದ್ರೆ ಒಂದು ಮೂವತ್ತು ಶೇಕಡದಷ್ಟು ಹೂ ಬಿಡುವ ಪ್ರಮಾಣ ಅದು ಜಾಸ್ತಿ ಆಗ್ತದೆ.
ಹಾ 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 ಹಾ.
ತರಕಾರಿ ಗಿಡ ಇರ್ಬೋದು, ಹೂ ಇರ್ಬೋದು. ಅಡಿಕೆ ಗಿಡಕ್ಕೆ ಸ್ವಲ್ಪ ಪ್ರಾಕ್ಟಿಕಲಿ ಕಷ್ಟ ಸಿಂಪಡಣೆ ಮಾಡುದು ತರ.
ಅಂದ್ರೆ ನಾವು ಮದ್ದು ಬಿಡುವ ಕಂಟ್ರೋಲ್ ಅಲ್ಲಿ
ಹಾ ಮತ್ತೆ ಅದರಲ್ಲಿ ಡ್ರೋನ್ ಮೂಲಕ ಆ ತರ ಬಿಡುದಾದ್ರೆ ಆರಾಮ್ಸೆ ಬಿಡ್ಬೋದು. ಕಂಟ್ರೋಲರ್ ಮೂಲಕ ಕೆಳಗಿಂದಲೇ ಬಿಡುದು, ಆದ್ರೆ ಮೇಲಕ್ಕೂ ಬಿಡುವಂತದ್ದು ಮಾಡ್ಬೋದು.
ಅದರಲ್ಲಿ ಅಂದ್ರೆ ಹೇಗೆ ನಾವು ಎಷ್ಟು ನೀರು ಮಿಕ್ಸ್ ಮಾಡ್ಬೇಕು?
ಒಂದು ನೂರು ಲೀಟರ್ ನೀರಿಗೆ ಒಂದ್ ಲೀಟರ್ ಇದನ್ನು ಹಾಕಿ ಸಿಂಪಡಣೆ ಮಾಡುದು.
ಹಾ ಅಷ್ಟೇ ಸಾಕು.
ಹೌದು, ಅದರಲ್ಲಿ ಸ್ವಲ್ಪ ಪ್ರಮಾಣದ ಕಸ ಇರ್ಬೋದು, ಕೆಲವೊಮ್ಮೆ ಸಣ್ಣ ಎಲುಬಿನ ತುಂಡು ಈ ತರದ್ದು ಇರ್ತದೆ.
ಅದು ಹೇಗೆ? ಹಾ ಹೌದು ಹೌದು. ಹಾ
ಅದನ್ನು ಸೋಸಿಕೊಂಡು ಅದರಲ್ಲಿ ಆ ಕಣ್ಣಲ್ಲಿ ಸಿಗದ ರೀತಿ ಮಾಡಿಕೊಂಡು ಫಿಲ್ಟರ್ ಹಾಕಿ ಫಿಲ್ಟರ್ ಹಾಕಿ ಸಿಂಪಡಣೆ ಮಾಡುದು.
ನಾವು ಫಿಲ್ಟರ್ ಹಾಕಿ ಒಂದು ಮಾಮೂಲಾಗಿ ಆ ತರ ಹಾಕಿದ್ರೆ
ಹೌದು, ರೋಗದ ದೃಷ್ಟಿಯಿಂದ ಗೋಮೂತ್ರ ಇರ್ತದೆ, ಮಜ್ಜಿಗೆ ಇರ್ತದೆ, ಅದರಲ್ಲಿ ಸೆಗಣಿ ಇರ್ತದೆ.
ಚುಕ್ಕಿ ರೋಗ ಎಲ್ಲ. ಹಾ.
ಇದೆಲ್ಲವೂ ಆ ಇದರ ಮೇಲೆ ಎಲೆ ಎಲೆಯ ಭಾಗಕ್ಕೆ ಅದು ಸಿಕ್ಕಿ ಅದು ರೋಗ ನಿಯಂತ್ರಕವಾಗಿಯೂ ಫಂಗಸ್ ಅನ್ನು ನಿವಾರಣೆ ಮಾಡುವ ದೃಷ್ಟಿಯಿಂದ, ಪೋಷಕಾಂಶ ದೃಷ್ಟಿಯಿಂದ ಅದು ಕೆಲಸ ಮಾಡ್ತದೆ. ಹೂ ಉಳ್ಕೊಳ್ಳ ಹೂ ಹೆಚ್ಚು ಕೊಡುವ ದೃಷ್ಟಿಯಿಂದ ಸಾಮಾನ್ಯ ಒಂದು ಮೂವತ್ತು ಶೇಕಡದಷ್ಟು ಹೂ.
ಹಾಗಾದ್ರೆ ಈಗ ಆ, ಈಗಿನ ಈ ಸಂದರ್ಭದಲ್ಲಿ ರೈತರ ತೋಟದಲ್ಲಿ ಎಲ್ಲ ಚುಕ್ಕಿ ರೋಗ ಮತ್ತು ಹಳದಿ ರೋಗ ಉಂಟು.
ಹ್ಮ್ ಹ್ಮ್
ಹಾಗಾದ್ರೆ ಈ ಗೋನಂದ ಜಲವನ್ನು ಸ- ಸಿಂಪಡಣೆ ಮಾಡಿದ್ರು ಆಗ್ತದೆ ತೋಟಕ್ಕೆಲ್ಲ.
ಆಗ್ತದೆ. ಅದನ್ನು ಈಗ ಆಗ್ತದೆ ಅಂತ ಒಬ್ರು ಪಕ್ಕಾ ಹೇಳಿದ್ದಾರೆ.
ಅದೇ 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 ತಿಲ್ ಹೌದು ಹೌದು.
ನಾನು ಹೇಳಲಿಕ್ಕೆ ನಮ್ಮಲ್ಲಿ ಆ ಸಮಸ್ಯೆ ಇಲ್ಲದ್ರಿಂದ ನಂಗೆ ಅದು ಅನುಭವಕ್ಕೆ ಬರ್ಲಿಲ್ಲ.
ತಿಲಕರಾಜ್ ಅವರು ಹೇಳಿದ್ದಾರೆ.
ಹಾ, ತಿಲಕರಾಜ್ ಅವರು ಹೇಳಿ.
ಹೌದು. ಈಗ ಕೆಲವರು ಈಗ ಮಾತಾಡುವಾಗ ಹೇಳ್ತಾರೆ, ನಂಗೆ ಅರ್ಜೆಂಟ್ ಅಲ್ಲಿ ಇವತ್ತಿಂದ ನಾಳೆಗೆ ಆಗ್ಬೇಕು, ಎಂತಾದ್ರೂ ವ್ಯವಸ್ಥೆ ಉಂಟಾ ಅಂತ. ಹಾಗೆ ಏನಾದ್ರು?
ಅದಕ್ಕೆ ಗೋನಂದ ಜಲ, ಘನಜೀವಾಮೃತ ತುಂಬಾ ಸುಲಭವಾಗಿ ಮಾಡ್ಬೋದು.
ಹ
ಒಂದು ನೂರು ಕೆಜಿ ಸೆಗಣಿ, ಈಗ ಆರು ಲೀಟರ್ ಗೋಮೂತ್ರದಲ್ಲಿ ಎರಡು ಕೆಜಿ ಬೆಲ್ಲವನ್ನು ಕದಡೋದು, ನೀರು ದ್ರವ ರೂಪಕ್ಕೆ ತರುದು.
ಹ ಹ ಹ
ನೂರು ಕೆಜಿ ಸೆಗಣಿ ಅಂದ್ರೆ ಎರಡು ಬಟ್ಟಿ ಸೆಗಣಿಯನ್ನು ಹಾಕಿ ಅದರ ಮೇಲೆ ಚಿಮುಕಿಸ್ಬೇಕು.
ಜೀವಾಮೃತನದು. ಹ
ಅದನ್ನು ಅದನ್ನು ಮಿಶ್ರಣ ಮಾಡ್ಬೇಕು.
ಹ ಹ
ಹೀಗೆ ನೆರಳಲ್ಲೇ ಇಟ್ಟು ಅದನ್ನು ಮಿಶ್ರಣ ಮಾಡಿ ನಾಲ್ಕು ದಿನ ಐದು ದಿನ ಆದ್ಮೇಲೆ ಅದು ಗಟ್ಟಿ ಉಂಡೆಯೂ ಮಾಡ್ಬೋದು. ಅದನ್ನು ಉಂಡೆ ಮಾಡಿ ಇಟ್ಕೊಂಡ್ರೆ ನಲವತ್ತೈದು ದಿನದವರೆಗೆ ಬಳಕೆ ಮಾಡ್ಬೋದು.
ಹ್ಮ್.
ಬಿಡು ಇದ್ದಾಗ ಗೋಣಿ ಚೀಲದೊಳಗೆ ತುಂಬಿಕೊಂಡು ಒಂದೊಂದು ಉಂಡೆ ಒಂದೊಂದು ಬುಡಕ್ಕೆ, ಗಿಡದ ಬುಡಕ್ಕೆ ಹಾಕ್ತಾ ಹೋಗ್ಬೋದು.
ಅದು
ದ್ರವ ಜೀವಾಮೃತ ಆದ್ರೆ ಏಳು ದಿನದೊಳಗೆ ನೀವು ಹಾಕ್ಬೇಕು.
ಹೌದು.
ಘನ ಜೀವಾಮೃತ ಮಾಡೋದು ಸುಲಭ ಅಷ್ಟೇ. ಎರಡು ಕೆಜಿ ಬೆಲ್ಲ, ಆರು ಲೀಟರ್ ಗೋಮೂತ್ರ, ಐವತ್ ನೂರು ಕೆಜಿ ಸೆಗಣಿ ಇಷ್ಟಿದ್ರೆ ಸಾಕು. ಇದನ್ನು ತಯಾರಿ ಮಾಡಿ ಕೊಡುವವರು ಇದ್ದಾರೆ ಪುತ್ತೂರಲ್ಲಿ. ಅವರು ಉದಯಶಂಕರ್ ಮಾಡ್ತಾ ಇದ್ರು.
ಹಾ ಹಾ.
ಈ ತರ ಘನ ಜೀವಾಮೃತ ಬೇಕು ಅಂದ್ರೆ ಅದಕ್ಕೆ ತೆಂಗಿನ ನೀರು ಇದೆಲ್ಲ ಹಾಕಿ ಸ್ವಲ್ಪ ಮೌಲ್ಯವರ್ಧನೆ ಮಾಡಿ ಅವರು ನನ್ನಿಂದ ಗೋನಂದಾಚಲವು ತಕೊಂಡೋಗಿ ಘನಜೀವಾಮೃತಕ್ಕೆ ಹಾಕಿ ಕೊಡುವಂಥದ್ದು ಮಾಡ್ತಾರೆ.
ಎಲ್ಲ ಮಿಕ್ಸ್ ಮಾಡಿ
ಆತರ
ಅದರಲ್ಲಿ ಅಂದ್ರೆ ಎಷ್ಟು ಸಮಯದಲ್ಲಿ ರಿಸಲ್ಟ್ ಸಿಗ್ತದೆ?
ಅದರಲ್ಲಿ ತಕ್ಷಣ ಈಗ ನರ್ಸರಿಗಳಿಗೂ ಅವರು ಕೊಡ್ತಾರೆ.
ಕೊಡ್ತಾರೆ.
ಸಾಮಾನ್ಯ ಒಂದು ವಾರ ಹತ್ತು ದಿನದ ಒಳಗೆ ರಿಸಲ್ಟ್ ಸಿಗ್ತದೆ.
ಹಾ
ಈಗ ಹೂ ಬೆಳೆಯುವವರು, ಮಲ್ಲಿಗೆ ಹೂ ಬೆಳೆಯುವವರು ಸಾಮಾನ್ಯ ಯಾವಾಗ ಹೂ ಬೇಕು ಅದಕ್ಕಿಂತ ಮೊದಲು ಈ ತರ ಮೂತ್ರ ಮತ್ತೆ ಇದನ್ನು ಸೆಗಣಿ ಮತ್ತೆ ಅದಕ್ಕೆ ಹರಳಿ ಹಿಂಡಿ ಹಾಕಿ ಹಾಕ್ತಾರೆ.
ಹಾ ಹಾ
ಅಂದ್ರೆ ತಕ್ಷಣ ಯಾವ್ದೋ ಒಂದು ಹಬ್ಬ ಇದೆ, ಮದುವೆ ಸೀಸನ್ ಇದೆ ಅಂತ ಹೇಳಿದಾಗ ಇದನ್ನು ಕೊಟ್ಟ ತಕ್ಷಣ ಅಷ್ಟು ಒಂದು ವಾರ ಹತ್ತು ದಿನದೊಳಗೆ ಅದು ಹೂ ಜಾಸ್ತಿ ಕೊಡುವಂಥದ್ದು ಮಾಡ್ತದೆ.
ಅರ್ಜೆಂಟಿಗೆ. ಅದೇ
ಘನಜೀವಾಮೃತದಲ್ಲೂ ಗೋನಂದ ಜಲದಲ್ಲೂ ತೋಟಕ್ಕೂ ಆಗ್ತದೆ, ತೋಟಕ್ಕೂ ಆಗ್ತದೆ ಸಹಜವಾಗಿ.
ನಮ್ಮ ತೋಟಕ್ಕೂ ಆಗ್ಬೋದು ಹಾಗಾದ್ರೆ, ಅಡಿಕೆ ತೋಟಕ್ಕೆ. ನಮ್ಮ ಈಗ ಈ ಗೋನಂದ ಜಲ ವನ್ನೆಲ್ಲ ಈ ಜೀವಾಮೃತಕ್ಕೆಲ್ಲ ಮಿಕ್ಸ್ ಮಾಡಿದ್ರೆ ಹೇಗೆ ಆದೀತು?
ಹ್ಮ್ ಮಿಕ್ಸ್ ಮಾಡ್ಬೋದು, ಆದ್ರೆ ಇದು ಅದು ಜೀವಿಗಳು, ಅದು ಇದು ಅದಕ್ಕೆ ಆಹಾರ, ಅದು ವೃದ್ಧಿ ಆಗುವಂಥದ್ದು ಸಹಜವಾಗಿ ಆಗ್ತದೆ.
ಹಾ, ಎಲ್ಲವನ್ನು ಒಟ್ಟಿಗೆ ಆಹಾರ.
ಮಿಕ್ಸ್ ಮಾಡಿ ತಕ್ಷಣ ಹಾಕುವಂಥದ್ದು ಮಾಡ್ಬೋದು. ಮಿಕ್ಸ್ ಮಾಡಿ ಹಾಗೇ ಇಟ್ರೆ ಮತ್ತೆ ಪುನಃ ಕೌಂಟ್ ಕಮ್ಮಿ ಬರ್ತದೆ.
ಹಾ,
ಜೀವಾಮೃತವು ಅದಕ್ಕೆ ಏಳು ದಿನದ ಒಳಗೆ ಕೊಡಬೇಕು, ಮತ್ತೆ ಭೂಮಿಗೆ ಬೀಳ್ಬೇಕು ಅದು ಅಂತ.
ಕಮ್ಮಿ ಬರ್ತದೆ. ಹೌದು,
ಅಲ್ಲಿ ಮತ್ತೆ ವೃದ್ಧಿ ಆಗ್ಲಿಕ್ಕೆ ಜಾಗ ಇರುದಿಲ್ಲ.
ಈಗ ಹಾಗೆಲ್ಲ.
ಭೂಮಿಗೆ ಹಾಕಿದ್ರೆ ಅಲ್ಲಿ ಸಾಕಷ್ಟು ಜಾಗ ಇದೆ, ವೃದ್ಧಿ ಆಗ್ಲಿಕ್ಕೆ ಅವಕಾಶ ಇದೆ.
ಹೌದು. ಹಾಗಾದ್ರೆ ಈ ವೇಸ್ಟ್ ಡಿಕಂಪೋಸರ್, ಜೀವಾಮೃತ, ಗೋನಂದ ಜಲ ಇದೆಲ್ಲ ಒಳ್ಳೆಯದೇ ತೋಟ ತೋಟಕ್ಕೆ.
ಹೌದು ಹೌದು, ತುಂಬಾ ಜೀವ ಇದನ್ನು ಸೂಕ್ಷ್ಮ ಜೀವಿಗಳನ್ನು ವೃದ್ಧಿ ಮಾಡುವ ತುಂಬಾ ಪರಿಣಾಮಕಾರಿ ಇದೆ.
ಹೌದು,
ಅದು ಬಿದ್ದ ತಕ್ಷಣ ಎರೆಹುಳಗಳು ಕೂಡ ಹೊರಗೆ
ಜಾಸ್ತಿ ಆಗ್ತದೆ.
ನೋಡಿ, ಆ ಹುಲ್ಲನ್ನು ತಿಂತದೆ ಅದು, ಈ ಅಂಗಳದಲ್ಲಿ ಬಂದ ಹುಲ್ಲನ್ನು.
ಹಾ, ಎಲ್ಲವನ್ನು ಖಾಲಿ ಬರ್ತದೆ.
ಹೌದು
ಇದು ಕಪಿಲನ, ಶ್ವೇತ ಕಪಿಲನ?
ಹೌದು, ಇದು ಎಂತ ಶ್ವೇತ ಕಪಿಲ ಇದು.
ಶ್ವೇತ ಕಪಿಲ.
ಹ್ಮ್ ಕೊಂಬು ಅಲುಗಾಡುದಿಲ್ಲ, ಕಣ್ಣು ಇದು ಲಕ್ಷಣ ಇದೆ ಶ್ವೇತ ಕಪಿಲ.
ಕೊಂಬು ಕೂಡ ಹಾ ಲಕ್ಷಣ ಉಂಟು ಅದೇ. ಕೊಂಬು ಸ್ವಲ್ಪ ವಿಶೇಷವಾಗಿ ಉಂಟು, ಅಗಲವಾಗಿ, ಉದ್ದ ಜಾಸ್ತಿ ಉಂಟು.
ಹೌದು, ಉದ್ದ ಜಾಸ್ತಿ ಇದೆ ಅದು ಕೊಂಬು. ಹೌದು, ಇವಳ ಮಗಳು ಇದು ಕಾಸರಗೋಡು ಗಿಡ್ಡ, ಇಲ್ಲಿಂದ ಕಾಸರಗೋಡಿನ ತಂದಿರುದು, ಅದರ ಮಗಳವಳು.
ಹಾ, ಕಾಸರಗೋಡು ಇದೆಲ್ಲ.
ಹಾ, ಇವಳದ್ದೊಂದು ಕಾಲು ತುಂಡಾಗಿದೆ. ಅದು ಇದರ ಹಂದಿಯ ಇದಕ್ಕೆ ಬೇಲಿ ಹಾಕಿರೋ ಹಾಕಿಯ ಇದು ಏನು ಹಂದಿಗೆ ಉರುಳು ಹಾಕ್ತಾರೆ, ಅದು ಸಿಕ್ಕಾಕೊಂಡು
ಹೌದು, ಅದು ಯಾರು ಉರುಳಾಕಿದ್ದು?
ಅದು ಹೊರಗಡೆ ನಮ್ಮ ಬೇಲಿ ಆ ಕಡೆ ಇರುವವರು ಹಂದಿಯನ್ನು ಹಿಡಿಬೇಕು ಅಂತ ಉರುಳು ಹಾಕಿದ್ರು, ಅದು ಸಿಕ್ಕಾಕೊಂಡು ಚರ್ಮ ಆಚೆ ಇದು ಇದು ನೋಡಿ ಹೋಗ್ತಾಳೆ, ಇಡೀ ಮೇಲಿಕ್ಕೆ ಪೂರ್ತಿ ಹೊರಗೆ ಹೋಗಿ ಬರ್ತಾಳೆ.
ಹಾ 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 ಯಾವ ಕಾಲು ಹೊರಗೆ? ಆಚೆ ಆಚೆ ಈಚೆ ಹೋಗ್ತದ? ಹೋಗ್ತದ. ಹಾ, ಕಾಲು.
ಅದು ಕಾಲು ತುಂಡಾದ್ಮೇಲೆ ಎರಡು ಮೂ ಎರಡು ಕರು ಹಾಕಿದ್ಲು.
ಹ್ಮ್ ಹ್ಮ್ ಅಂದ್ರೆ ಈಗ ಓಡಾಡುದೆಲ್ಲ ಮೂರು ಕಾಲಿನಲ್ಲಿ.
ಆಮೇಲೆ ಈಗ ಕರು ಹಾಕ್ತಾ ಇಲ್ಲ, ಮೂರು ಕಾಲಲ್ಲಿ ಓಡಾಡ ತುಂಡಾಗಿ.
ಅದು ಕಷ್ಟನೇ ಅಂತ ಉರುಳು ಹಾಕುದು ಅವರು.
ಹೌದು, ಆದ್ರೆ ಉಳ್ದದನ್ನು ಓಡಿಸ್ತದೆ ಅದು, ತೊಂದರೆ ಕೊಟ್ರೆ ಹಾ ಜೋರಿದೆ ಅದು.
ಹಾ ಹಾ ಅಷ್ಟು ಜೋರುಂಟು. ಹಾ ಹಾ ಹಾ
ಈ ತರದ ಸಣ್ಣ ಸೊಳ್ಳೆಗಳು ಜಾಸ್ತಿ ಆಗಿದ್ದಾವೆ ಈಗ ಈ ಚಳಿ ಇದರ ಸಮಯದಲ್ಲಿ ಜಾಸ್ತಿ ಆಗ್ತದೆ.
ಹೌದು.
ಇದಕ್ಕೆ ನಿನ್ನೆ ಮೊನ್ನೆಯಿಂದ ಅದರ ಇದರ ದೇಹದ ಮೇಲೆಗೂ ಗೋಮೂತ್ರ ಹಾಕ್ತಾ ಇದ್ದೇನೆ, ಹಟ್ಟಿಗೆ ಸಿಂಪಡಣೆ ಮಾಡಿದಾಗ.
ಹಾ, ಅದು ಒಳ್ಳೇದೇ ಅಲ್ವಾ ಅದು ಕೂಡ.
ಹೌದು ಹೌದು, ಖಾರ, ಅದರ ಖಾರಕ್ಕೆ ನೋಡಿ ಉಳುಂಗು ಒಂದು ಕಾಣುದಿಲ್ಲ ನಿಮಗೆಲ್ಲ.
ಎಂತ ಕಾಣುದಿಲ್ಲ, ಎಲ್ಲ ಕ್ಲೀನ್ ಆಗಿ ಉಂಟು.
ಮೊದಲು ತುಂಬಾ ಸಮಸ್ಯೆ ಇತ್ತು, ಈಗ ಇಲ್ಲ ಅದು.
ಹೌದು.
ಅದು ಅವಳ ಕರುವನ್ನು ರಕ್ಷಣೆ ಮಾಡಿದ, ಅವಳು ಅದಕ್ಕೆ ಗುದ್ದಿದ್ದೆ, ಯಾಕಂದ್ರೆ ಕರುವನ್ನು ಮುಟ್ತೀರಾ ಅಂತ.
ಹಾ, ಅದರ ಕರುವಲ್ಲ ಇದು. ಹೌದೌದು, ಅದ್ರ ಅದರ ಕರು.
ಹೌದು, ಹಿಡ್ಕೊಂಡು ಹೋಗ್ತಾರ ಇದು ಈ ತರ ನೋಡಿ ಕಾಲು. ಅವಳು ಇನ್ನು ಹೊರಗೆ ಹೋಗ್ತಾಳೆ, ಅವಳನ್ನು ಕಟ್ಟಿ ಹಾಕುದಿಲ್ಲ.
ಹೌದು. ಇದಕ್ಕೆಲ್ಲ ಎಷ್ಟು ಲೀಟರ್ ಹಾಲು ಸಿಗ್ತದೆ?
ಅವಳು ಸಾಧಾರಣ ಒಂದೂವರೆ ಲೀಟ್ರು, ಕರುವಿಗೆ ಎರಡು ಮೊಲೆ ಬಿಡ್ತೇವೆ ಸಾಮಾನ್ಯ, ಎರಡು ಮೊಲೆಗಿಂತ ಹೆಚ್ಚು ಕರೆಯುವುದಿಲ್ಲ.
ಹ್ಮ್ ಹ್ಮ್
ಇವಳಿಗೆ ದಿನಕ್ಕೆ ಒಂದು ಲೀಟ್ರ್ ಅಷ್ಟೇ, ಬೆಳಿಗ್ಗೆ ಒಂದು ನಾಲ್ಕು ಕೊಡ್ತೇವೆ, ಸಂಜೆ ಒಂದು ಅಷ್ಟೇ ಇದೆ.
ಹ್ಮ್
ಈಗ ಇಲ್ಲ, ಕರು ಹಾಕದೆ ತುಂಬಾ ವರ್ಷ ಆಯ್ತು, ಹತ್ತು ವರ್ಷದ ಮೇಲೆ ಆಯ್ತು, ಹತ್ತು ಹನ್ನೆರಡು ವರ್ಷ,
ಹ್ಮ್ ಹ್ಮ್. ಇದು ಎಷ್ಟು ವರ್ಷ ಹಳೆಯ ಮನೆ?
ಐವತ್ತೇಳು ವರ್ಷ.
ಐವತ್ತೇಳು.
ಹಟ್ಟಿಯೂ ಆಗಿದ್ದೆ ಅಷ್ಟೇ ಹಳೆಯ.
ಹ್ಮ್. ಹಟ್ಟಿಯು ಕೂಡ ಆವತ್ತಿನದ್ದೇ.
ಹ.
ಇವತ್ತಿನ ವಿಡಿಯೋದಲ್ಲಿ ನಾವು ಕೃಷಿ ಭೂಮಿಯಲ್ಲಿ ಹೇಗೆ ಆದಷ್ಟು ಬೇಗ ಫಸಲನ್ನು ತಗೊಳ್ಬಹುದು, ಹಾಗೆಯೇ ಕೃಷಿ ಭೂಮಿಯಲ್ಲಿ ಹಲವಾರು ಕಷ್ಟಗಳನ್ನು ಕಡಿಮೆ ಮಾಡಿಕೊಂಡು ಸುಲಭವಾಗಿ ಗಂಡ ಹೆಂಡತಿ ಇಬ್ಬರೇ ಹೇಗೆ ಕೃಷಿ ಭೂಮಿಯನ್ನು ನಿರ್ವಹಿಸ್ಬೋದು, ಇಂತಹ ಕೆಲವೊಂದು ಟ್ರಿಕ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡಿದ್ದೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ಮಾಹಿತಿಗಳನ್ನು ಪಡ್ಕೊಂಡು ಬರ್ತೇನೆ. ಟೇಕ್ ಕೇರ್ ಸ್ನೇಹಿತರೆ.